ಅವತ್ತು ಯಾಕೆ ನೋಡಿದ್ನೋ ನಾನು ಆ ಮೆಸೇಜ್,
ಈಗ ನಂಗೆ ಬಂತಲ್ಲ, ನಾ ಹೆಂಗೆ ಆಗ್ಬೇಕು ಮನೆಯೊಳಗೆ?
ಅವಾಗ ಮದುವೆ ಆಗಲೇಬೇಕಲ್ವ.
ಮತ್ತು ಏನು ಇಲ್ಲಿ ಮಟ್ಟ ಬಂದುಬಿಟ್ಟಿವಿ, ಇನ್ನೂ ಏನು ಕನ್ಫರ್ಮೇಷನ್ ಸಿಗೋಲ್ಲ. ಮುಂದೆ ಹೋಗ್ಬೇಕು, ಹಿಂದೆ ಬರ್ಬೇಕು. ಎರಡೂವರೆ ನೂರು ಕಿಲೋಮೀಟ್ರ್ ಹೋದ್ರೆ ಬೆಂಗಳೂರು, ಎರಡೂವರೆ ನೂರು ಕಿಲೋಮೀಟ್ರ್ ಬಂದ್ರೆ ಹುಬ್ಳಿ. ಎರಡು.
ಮತ್ತೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ನಮ್ಮಪ್ಪ ಅವರ ತಂಗಿ, ಅಣ್ಣ ಬೇಡ ಅಂತಾರೇನೋ ಬೇಡ ಅಂತಾರೇನೋ ಅಂತ. ನಾನು
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to our YouTube channel. So ಇದು ಇವತ್ತು ವಿಡಿಯೋ ಏನು ಮಾಡ ಅಂತೀವಿ ಅಂದ್ರೆ, ನಾವು ಭಾಳ ಈ ಕ್ವಶನ್ ರಿಪೀಟ್ ರಿಪೀಟ್ ಆಗಿದ್ದ ಕ್ವಶನ್ ಮ್ಯಾಗ ಒಂದು ಸತಿ ನಾವು ಕಣ್ಣು ಆಡ್ಸಿದಾಗ ಈ ಕ್ವಶನ್ ನಮ್ಗೆ ಐಡೆಂಟಿಫೈ ಆಯ್ತು. ಸೊ ಅದ್ರ ಮ್ಯಾಗ ನಾವು ಈಗ ಸ್ಟಾರ್ಟ್ ಮಾಡ ಅಂತೀವಿ. ಅದೇನಂತ ಆಲ್ರೆಡಿ ತಮ್ನೇಲ್ನಾಗ ನೀವು ನೋಡಿರ್ತೀರಿ, ಅದನ್ನು ಈಗ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಸೊ ತುಂಬ ಜನ ಕೇಳ್ತಿದ್ರಿ ಮುಂಚೆಯಿಂದನೂ ಹೋಮ್ ಟೂರ್ ಮಾಡಿ ಅಂತ. ಸೊ ಆ ವಿಡಿಯೋನೂ ಮಾಡಾಯಿತು. ಇದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ. ನಿಮ್ಮ ಮ್ಯಾರೇಜ್ ಸ್ಟೋರಿ ಹೇಳಿ, ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ, ಹೊರಗಿನ ಜನಕ್ಕೂ ಇದೆ ಆ್ಯಂಡ್ ರಿಲೇಷನ್ ಒಳಗಡೆನೂ ಇದೆ.
ರಿಲೇಷನ್ಸ್ ಹೋಗು ಅದಾವ.
ಸೊ ಅದನ್ನು ಕ್ಲಿಯರ್ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀವಿ.
ಇದೆಲ್ಲ ಎಲ್ಲಿಂದ ಸ್ಟಾರ್ಟ್ ಆತಂದ್ರೆ ನಮ್ಮ ಜರ್ನಿ ಇದು ಹೋದ ವರ್ಷ ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ ಜನವರಿಲಿಂತ್ರ ಇದು ಇದು ಸ್ಟಾರ್ಟ್ ಆಗಿತ್ತು ಪೂರ.
ಆ್ಯಕ್ಚುಲಿ ಟ್ವೆಂಟಿ ಸೆವೆಂತ್ಗೆ, ಜಾನ್ವರಿ ಟ್ವೆಂಟಿ ಸೆವೆಂತ್ಗೆ ಇವರು ಫೇಸ್ಬುಕ್ಕಲ್ಲಿ ನನಗೆ ಒಂದು ಮೆಸೇಜ್ ಹಾಕಿದ್ರು ಮೆಸೆಂಜರಲ್ಲಿ. ನಾನು ಆ್ಯಕ್ಚುಲಿ ಫೇಸ್ಬುಕ್ನ ಯೂಸೇ ಮಾಡ್ತಿರ್ಲಿಲ್ಲ. ಹೇಗೆ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಅಷ್ಟೇ ನಾನು ಆ್ಯಕ್ಟಿವ್ ಇರ್ತಿದ್ದೆ, ಅಷ್ಟೊಂದು ಆ್ಯಕ್ಟಿವ್ ಇರಲಿಲ್ಲ ನಾನು ಫೇಸ್ಬುಕ್ಕಲ್ಲೆಲ್ಲ. ಅವತ್ತು ಯಾಕೆ ನೋಡಿದ್ನೋ ನಾನು ಆ ಮೆಸೇಜ್, ನೀನು ಟ್ವೆಂಟಿ ಸೆವೆಂತೇನೋ ನಾನು ನಂಗೆ ಮೆಸೇಜ್ ಮಾಡಿದ್ದಿದ್ದು ಅಂದರೆ ನಾನು ನೋಡಿದ್ದು ಟ್ವೆಂಟಿ ಸೆವೆಂತು, ಇವರು ಒಂದು ಟ್ವೆಂಟಿ ಫಿಫ್ತಿಗೆ ಮಾಡಿದರು ಮೆಸೇಜ್ನ. ಮೆಸೇಜ್ ಮಾಡಿ ಟೂ ಡೇಸ್ಗೆ ನಾನು ಓಪನ್ ಮಾಡಿದ್ದೀನಿ. ನೀವೇನು ಅನ್ಕೊಂಡಿದ್ರಿ ಅವಾಗ?
ನಾ ಯಾಕೆ ಡೈರೆಕ್ಟಾಗಿ ಹೋಗಿ ಮೆಸೆಂಜರ್ನಾಗ ಮೆಸೇಜ್ ಮಾಡಿದ್ದೆ, ಕ್ವಶನ್ ಅರೈವಲ್ ಆಕೈತಿ. ಅದೇನಾಗಿತ್ತಂದ್ರಪ್ಪ, ನಮ್ಮ ಫ್ರೆಂಡ್ ಒಬ್ಬ ಎಕ್ಸ್ ವೈ ಝೆಡ್ ಹಂಗೆ ಇಡ್ರಿ ಹೆಸ್ರು ಹೇಳಿ ತೊಗೊಳಂಗಿಲ್ಲ, ಅವ ಏನು ಮಾಡಿದ್ದ, ಮ್ಯಾಟ್ರಿಮೋನಿ ಒಳಗೆ ತಂದು ಅಕೌಂಟ್ ಕ್ರಿಯೇಟ್ ಮಾಡಿದ್ದ ಅವ್ನ ಫೋನ್ಯಾಗ. ಅದೇ ಸೇಮ್ ಟೈಮ್ಗೆ ನನ್ನ ಫೋನ್ ಇಸ್ಕೊಂಡು ನನ್ನ ಫೋನ್ಯಾಗ ಮ್ಯಾಟ್ರಿಮೋನಿ ಡೌನ್ಲೋಡ್ ಮಾಡಿದ್ದ. ಆದ್ರೆ ನಾವು ಪ್ರೀಮಿಯಮ್ ತುಂಬಿದ್ದಿಲ್ಲ ಅದಕ್ಕೆ, ಯಾವುದೇ ಥರದ ಪ್ರೀಮಿಯಮ್ ಅದು ಏನೂ ತುಂಬಿದ್ದಿಲ್ಲ. ಸೊ ಮ್ಯಾಟ್ರಿಮೋನಿ ಒಳಗೆ ಹಂಗೆ ಬರ್ತಿದ್ದವು ಲೈಕ್ಡ್, ಈಗ ನಮ್ಮ ಕಾಸ್ಟಿಂದ ಅಂದ್ಗುಟ್ಲೇನ ಅದು ಲೈಕ್ಡ್ ಹಿಂಗೆ ನಿಮ್ಮ ಪ್ರೊಫೈಲ್ ಯಾರೋ ಚೆಕ್ ಮಾಡಿದ್ರಂತ ಹಿಂಗೆ ಮೆಸೇಜ್ ಬರ್ತಿತ್ತು. ಅದೊಂದು ಫೈನ್ ಡೇ ಏನು ಇಪ್ಪತ್ತೈದನೇ ತಾರೀಕಿಗೆ ನನಗೆ ಈಕೆ ಹೆಸರಲ್ಲೇ ಬಂತು, ಹಿಂಗೆ ನಿಮ್ದೊಂದು ಪ್ರೊಫೈಲ್ ಲೈಕ್ ಮಾಡ್ಯಾರ ಯಾರ ಅಂತಂದು.
ವೀವ್ ಆಗಿದೆ ಅಂತ ಹಂಗೆ ನೋಟಿಫಿಕೇಷನ್ ಬರುತ್ತೆ.
ಸೊ ಹಾಂ ಬಾರ್
ಆ್ಯಂಡ್ ಇವ್ರದ್ದು ನನಗೆ ನೋಟಿಫಿಕೇಷನ್ ಬಂದಂಗೆ ಇತ್ತು. ಅದನ್ನು ಆ್ಯಕ್ಚುಲಿ ತುಂಬ ದಿನದ ಹಿಂದೆ ನಾವು ಅದು ಪ್ರೊಫೈಲ್ನ ಆ್ಯಡ್ ಮಾಡಿದ್ವಿ ಅದರಲ್ಲಿ ಮ್ಯಾಟ್ರಿಮೋನಿಯಲ್ಲಿ. ಆ್ಯಂಡ್ ಬ್ರೋಕರ್ಸ್ಗೆಲ್ಲ ನಮ್ಮ ಮಮ್ಮಿ ಕೊಟ್ಟಿದ್ದರು, ನನ್ನ ಪ್ರೊಫೈಲ್ ಕೊಟ್ಟಿದ್ದರು. ಸೊ ಅದು ಮುಖಾಂತರನೂ ಇವ್ರ ಅಕ್ಕನ ಹತ್ರ ಹಂಗೆ ಹೋಗಿತ್ತು, ಬ್ರೋಕರ್ ಹತ್ರ ಬಂದಿರೋದೇನೋ ಅದು ಗ್ರೂಪ್ ಇತ್ತು, ಕುರುಬರದೊಂದು ಕುರುಬ ಸಮಾಜದೊಂದು ಗ್ರೂಪ್ ಇತ್ತು.
ಹಾಂ
ಸೊ ಅದರಲ್ಲಿ ಅದರಲ್ಲಿ ಕೂಡ ಏನೋ ಹಾಕಿದ್ರಂತೆ, ಅದನ್ನು ಇವ್ರ ಅಕ್ಕ ನೋಡಿದ್ರಂತೆ.
ಅಬ್ಸರ್ವ್ ಮಾಡಿದ್ರು. ಬಟ್ ಅದೇನು ಅಲ್ಲಿಲಿಂತ್ರ ಏನು ಕನೆಕ್ಟ್ ಆಗಿದ್ದಿಲ್ಲ.
ಹಾಂ,
ಬಟ್ ಇದೇನು ನಾನು ನೋಡಿದ್ನೆಲ್ಲ ಹಿಂಗೆ ಲೈಕ್ಡ್ ಅಂತಂದು ಬಂದ್ಬಿಟ್ಲೇನೆ ನಾನು ಅದು ಪ್ರೀಮಿಯಮ್ ತುಂಬಿಲ್ಲ. ಪ್ರೀಮಿಯಮ್ ತುಂಬಿಲ್ಲ ಅಂದ್ರೆ ಅವ್ರು ನಮ್ಗೆ ಏನೂ ತೋರ್ಸಂಗೂ ಇಲ್ಲ. ಮೊಬೈಲ್ದು ಒಂದು ನಾಲ್ಕು ನಂಬರ್ ತೋರಿಸಿ ಕೈ ಬಿಟ್ಬಿಡ್ತಾರೆ.
ಹೌದು.
ಸೊ ಅಲ್ಲಿ ನಾನು ಕನ್ಫ್ಯೂಷನ್ನಾಗ ಹೋದೆ. ಹೋದ್ಗುಟ್ಲೆ ಏನು ಮಾಡಿದೆ, ಈಕಿ ಈಕಿದು ಏನು ಹೆಸರು ಐತಿ ಅದನ್ನ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ದು ಇಟ್ಟಿದ್ರೆ ಇದು ಇವತ್ತು ಹಾಕಿತ್ತೋ ಇಲ್ಲೋ ವೀಡಿಯೋ ಅದು ಗೊತ್ತಿಲ್ಲ. ಅಲ್ಲಿ ಏನಾಗ್ಬಿಟ್ಟಿತ್ತು ಅಂದ್ರೆ ಈಕಿ ಫೇಸ್ಬುಕ್ ಏನೈತಲ್ಲ ಅದನ್ನ ಸೇಮ್ ಪ್ರೀತು ರಾಧಾ ಅಂತ ಇಟ್ಟಿದ್ಲು. ಅದು ಇಟ್ಬಿಟ್ಲೆ ನಾ ಏನು ಮಾಡಿದೆ, ನೋಡೋಣ ತಡಿ ಇದೆ ಅದು ಬಂದೈತಿ ಪ್ರೊಫೈಲ್ ಅಂತ.
ಆ್ಯಕ್ಚುಲಿ ಏನು ಗೊತ್ತಾ, ಈಗ ಅದರಲ್ಲಿ ಈಗ ಇಷ್ಟೇ ಅಮೌಂಟ್ ತುಂಬಬೇಕು, ಅಷ್ಟೇ ಕಟ್ಟಬೇಕು, ಇಷ್ಟೇ ಕಟ್ಟಬೇಕು ಅಂತಿರುತ್ತೆ. ಸಿಂಪಲ್, ನೀವು ಅವ್ರೇನಾದರೂ ಅವ್ರ ಪ್ರೊಫೈಲ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ಸರ್ನೇಮ್ ಏನಾದರೂ ಇಟ್ಬಿಡ್ಬೇಕು, ಇಲ್ಲ ಇನ್ಸ್ಟಾ I D ಏನಿರುತ್ತೋ ಅದನ್ನ ಇಟ್ಟರೆ ನೀವು ಅದ್ರಲ್ಲಿ ಕನೆಕ್ಟ್ ಆಗ್ಬೋದು.
ಅಂದ್ರೆ ಅವ್ರು ಈಗ ಹಾಂ ಸೊ ಅವ್ರ ಬಿಸ್ನೆಸ್ ಕ್ರ್ಯಾಕ್ ಮಾಡ ಅಂತೀವಿ ನಾವು ಇಲ್ಲಿ. ಅಂದ್ರೆ ಅವ್ರಿಗೆ ಲಾಸ್ ಮಾಡ ಅಂತೀವಿ. ಈಗ ಅದ್ರ ಪ್ರಕಾರ ಈಗ ನಮ್ಮ ನಮ್ಮ ಪೇರ್ ಯೂಸ್ ಮಾಡಿದ್ರಂದ್ರೆ ಹಂಗಾಕೈತೆ ಅದು, ನಾವು ಅವ್ರ ಬಿಸ್ನೆಸ್ ಲಾಸ್ ಮಾಡ್ದಂಗೆ.
ಹಾಂ, ಲಾಸ್ ಮಾಡ್ದಂಗೆ ಅಂತ ಅಲ್ಲ, ಬಟ್ ನಾವು ಅದು ಅದನ್ನು ನಾನು ಇದನ್ನ ಮಾಡಿ ಇಟ್ಟಿದ್ದೆ.
ಇಲ್ಲ ಕ್ರ್ಯಾಕ್ ವರ್ಷನ್ ಆಗ್ತಿದೆ, ಬಟ್ ನಮ್ಮ ಕುಟಾಗಿದ್ದು ಹೆಲ್ಪ್ ಆಗಿದ್ದು ಹೇಳ ಅಂತೀವಿ.
ಹಾಂ,
ಆ ಹೆಸರಲ್ಲಿ ಏನು ಬಂತಲ್ಲ, ನಾ ಒಂದು ಮೆಸೇಜ್ ಮಾಡಿದೆ, I have seen your profile in matrimony and got notification, if you are interested then we can exchange our biodatas ಅಂತ ಹಿಂಗೆ ನಾನು ಮೆಸೇಜ್ ಮಾಡಿದ್ದೆ. ಅದು ಮೆಸೇಜ್ ಅಕ್ಕಿ ನೋಡಿದ್ದು ಮುಂದೆ ಕಂಟಿನ್ಯೂ ಮಾಡಿದೆ.
ಟ್ವೆಂಟಿ ಸೆವೆಂತ್ ನಾನು ಓಪನ್ ಮಾಡಿ ನೋಡಿದ್ದು, ಟ್ವೆಂಟಿ ಫಿಫ್ತ್ ನಂಗೆ ಮೆಸೇಜ್ ಮಾಡಿದರು. ಸೊ ಅದನ್ನು ನಾನು ಯಾಕೆ ತೆಗೆದು ನೋಡಿದೆ ಅನ್ನೋದು ಗೊತ್ತಿಲ್ಲ. ನಾನು ಇನ್ಸ್ಟಾಗ್ರಾಮಲ್ಲಿ ಅಷ್ಟೇ ಆ್ಯಕ್ಟಿವ್ ಇರ್ತಾ ಇದ್ದೆ. ಸೊ ನಾನು ಅವಾಗ ರಿಪ್ಲೈ ಮಾಡಿದೆ. ಸೊ ನಮ್ಮ ಪೇರೆಂಟ್ಸ್ ಹತ್ರ ಮಾತಾಡ್ತೀನಿ ನಾನು, ಮಾತಾಡ್ಬಿಟ್ಟು ನಿಮಗೆ ಶೇರ್ ಮಾಡ್ತೀನಿ ಅಂತ ಹೇಳಿದೆ. ಇವ್ರು ಆಯಿತು ಅಂತ ಅಂದರು. ಆಮೇಲೆ
ಸೊ ಆಯಿತು ಅಂತಂತೇಳಿ ಈಕೇನು ಮಾಡಿದ್ಲು, ಈಕಿದ ಬಯೋಡಾಟಾ ನಂಗೆ ಸೆಂಡ್ ಮಾಡಿದ್ರು ಅದ್ರೊಳಗೆ.
ಅಂದರೆ ನಮ್ಮ ಮಮ್ಮಿ ಜೊತೆ ನಾನು ಮಾತಾಡಿದೆ, ಹಿಂಗೆ ಹಿಂಗೆ ನಂಗೆ ಹಿಂಗೆ ಮೆಸೇಜ್ ಮಾಡಿದರು ಅಂತ ಅಂದೆ. ನಮ್ಮಮ್ಮ ಆಯ್ತು ಸರಿ ಕಳಿಸು, ನೀನು ಕಳಿಸು ನೋಡೋಣ ಮಾತಾಡೋಣ ಅಂತ ಅಂದರು. ಅವಾಗ ನಾನು ಶೇರ್ ಮಾಡಿದೆ. ಶೇರ್ ಮಾಡಾದಮೇಲೆ ಇವರು ನಂಗೆ ಅಂದರೆ ಬಯೋಡೇಟಾದಲ್ಲಿ ನನ್ನ ನಂಬರು ಆ್ಯಡ್ ಆಗಿತ್ತು, ನಮ್ಮಮ್ಮ ನಂಬರು ಆ್ಯಡ್ ಆಗಿತ್ತು. ಸೊ ನೀನು ನಿಮ್ಮ ಪೇರೆಂಟ್ಸ್ ಅಕ್ಕ ಹತ್ರ ಮಾಡಿಸಿದ್ದೆ ಅನ್ಸುತ್ತೆ ನಮ್ಮಮ್ಮಂಗೆ ಅಲ್ವಾ?
ಹಾಂ, ನಾ ಫಸ್ಟ್ ಏನು ಮಾಡಿದ್ವಿ, ಇರಲಿ ತಿಳ್ಕೊಳೋಣ ಅಂತೇಳಿ ಫಸ್ಟ್ ನಾನು ಫೋನ್ ಮಾಡಿದೆ.
ಹಾಂ
ಅದು ಕನೆಕ್ಟ್ ಆಗಿದ್ದ ಈಕಿಗೆ ಆಗಿತ್ತು, ಅಕ್ಕಿ ಈಕಿ ನಂಬರ್ ಪರ್ಸ್ನಲ್ ನಂಬರಿಗೆ.
ಹಾಂ, ನಾನು ರಿಪ್ಲೈ ಮಾಡಿದ್ದೆ ಆಲ್ರೆಡಿ, ಮೆಸೇಜ್ ಮಾಡಿದೆ ನಾನು. ಸೊ ನಿಮ್ಮ ಹತ್ರ ಹಿಂಗೆ ಮಾತಾಡಬೇಕು ನಾನು, ಒಂದು ಸ್ವಲ್ಪ ಪರ್ಸ್ನಲಾಗಿ ಏನೋ ಮಾತಾಡಬೇಕು, ಅಂದರೆ ಒಬ್ರ ಬಗ್ಗೆ ಒಬ್ಬರು ತಿಳ್ಕೊಬೇಕಲ್ವಾ ಮದುವೆಗೂ ಮುಂಚೆ. ಸೊ ನಮ್ಮ ನನ್ನ ಥಿಂಕಿಂಗ್ಸ್ ಏನು, ನಿಂದೇನು ಅಂತ ನಮಗೂ ಗೊತ್ತಾಗಬೇಕಲ್ವಾ. ಸೊ ಹಂಗಾಗಿ ಸ್ವಲ್ಪ ಮಾತಾಡಬೇಕು ಅಂತ ಅಂದರು. ಸೊ ನಾನು ಅವಾಗ ಮದುವೆ ಆಗಲೇಬೇಕಲ್ವಾ, ಸೊ ಹಂಗಾಗಿ ಕೊಟ್ಟೆ ನಂಬರ್ನ.
ಅದು ಗಂಟು ಇಲ್ಲಲ್ಲ ಮ್ಯಾಗ ಹಾಕಿದ್ದದು. ಅದು ನಂಬರು ಬಂತು. ನಂಬರ್ ಬಂದಾದ್ಮ್ಯಾಗ ಅವತ್ತು ಒಂದು ಎರಡು ದಿನ ಬಿಟ್ಟು ನೈಟ್ ಕಾಲ್ ಮಾಡಿದ್ದೆ ನಾನು. ಸೊ ಕಾಲ್ ಮಾಡಿ ಹೇಳಿದೆ, ಹಿಂಗೆ ನಾ ಹುಬ್ಳಿಲಿಂತ್ರ ಫೋನ್ ಮಾಡ ಅಂತೀನಿ, ಸೊ ನಮ್ಮ ಬಯೋಡಾಟಾನ ನಿಮಗೆ ಕಳಿಸಿದ್ದೆ, ಅಂತ ಹೇಳಿದ್ಮ್ಯಾಗ ಇವು ಈಕಿದು ಏನು ಬಂತು ರಿಪ್ಲೈ ಅಂದ್ರೆ, ಓಕೆ ಹೌದಾ ಅನ್ಕಂತಂತೇಳಿ ಫಸ್ಟ್ ನಾವಿಬ್ಬರು ಮಾತಾಡ್ಕೊಂಡ್ವಿ.
ಹ್ಞೂ
ಯೂಶ್ವಲಿ ಅಲ್ಲಿ ಹಿಂಗೆ ಪೇರೆಂಟ್ಸ್ ನೋಡಿದ್ರೆ ಅವ್ರು ಅವ್ರು ಮಾತಾಡಿ ನಮ್ಗೆ ಮಾತಾಡಿಸ್ತಾನೆ. ಈಗ ಇಲ್ಲಿ ಮೇನ್ ಮುದ್ದಾ ಕನ್ಫ್ಯೂಷನ್ ಬರೋದೇ ಇಲ್ಲೇ. ಈಗ ಇದು ಲವ್ ಅಂತೀರೋ ಅರೇಂಜ್ ಅಂತೀರೋ ಗೊತ್ತಿಲ್ಲ. ಸ್ಟಾರ್ಟ್ ಫಸ್ಟ್ ಮಾತಾಡಿದ ಪೇರೆಂಟ್ಸ್ ಮಾತಾಡಿಲ್ಲ, ನಾವಿಬ್ಬರ ಮಾತಾಡಿದ್ದು ಫೋನ್ಯಾಗ. ನಮ್ಮಿಬ್ಬರದ್ದು ಹಿಂಗೆ ಹಿಂಗೈತಿ, ಈಕೆ ಹೇಳಿಲ್ಲ ನಮ್ಮ ನಮ್ಮ ಫ್ಯಾಮ್ಲಿ ಒಳಗೆ ಹಿಂಗೆ ಅದಾರ, ಹಿಂಗೆ ಇನ್ಫ್ಲೂಯೆನ್ಸರ್ಸ್ ಅದಾರ, ಸೊ ನಿಮ್ಗೆ ಅದು ಎಲ್ಲ ಆಕೆ ಬಗ್ಗೆ ಹೇಳ್ಕೊಂಡ್ಲ.
ಆ್ಯಂಡ್ ಆಲ್ಮೋಸ್ಟ್ ಅಂದರೆ ನಾನು ನನಗೇನು ಅನಿಸಿತ್ತು ಅಂತಂದರೆ, ಆಲ್ಮೋಸ್ಟ್ ಈಗ ಮನೇಲಿ ರೀಲ್ಸ್ ಮಾಡ್ತಾರೆ, ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ ಅಂದ ತಕ್ಷಣವೇ ಸ್ವಲ್ಪ ಹಿಂದೆ ಸರ್ದು ಬಿಡ್ತಾರೆ ಈಗಿನ ಜನ್ರೇಷನ್ ಅವರು.
ಹೌದು,
ಅಂದರೆ ನಾನು ಅದನ್ನು ಭಯ ಪಡ್ತಿದ್ದೆ ಜಾಸ್ತಿ. ಅದಕ್ಕೆ ಇವ್ರಿಗೆ ನಾನು ಡೈರೆಕ್ಟಾಗಿ ಅಂದಿದ್ದೆ, ನೋಡಪ್ಪ ನಮ್ಮ ಮನೇಲೆಲ್ಲ ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ, ಸೊ ನಾನು ರೀಲ್ಸ್ ಮಾಡ್ತೀನಿ, ನಮ್ಮ ಮನೇಲಿ ನಮ್ಮ ಫ್ಯಾಮ್ಲಿಯವರು ಮಾಡ್ತಾರೆ ಅಂತಲೂ ಹೇಳಿದ್ದೆ. ಸೊ ಅವಾಗ ಇವರು ಅವ್ರೇನಂದ್ರು ಅಂದರೆ, ನಾ ಇದು ಇವಾಗೆಲ್ಲ ಇರೋದು ಅದೇ ಅಲ್ವಾ, ಸೊ ನಿಮ್ಮದೇನು ನೀವು ಮಾಡಿ ಮಾಡ್ಕೋತೀರಾ, ಎಲ್ಲರೂ ಮಾಡೋದು ಅದನ್ನೇ ಅಲ್ವಾ, ನಾ ನಮ್ಮದು ಲೈಫ್ ಸ್ಟೈಲ್ ಹಂಗಿರುತ್ತೆ, ನಿಮ್ಮ ಲೈಫ್ ಸ್ಟೈಲ್ ಹಿಂಗಿದೆ ಅಂತೇಳಿ ಇವ್ರು ನನಗೆ ಹೇಳಿದ್ರು. ಸೊ ಅದು ನನಗೆ ಇಷ್ಟ ಆಯಿತು.
ಅದೆಲ್ಲ ಹೇಳಿದಾದ್ಮ್ಯಾಗ ನೆಕ್ಸ್ಟ್ ಮೂಮೆಂಟ್ ಏನಾಯ್ತಂದ್ರೆ ನಮ್ಮಿಬ್ಬರದು ಮಾತಾಡಿದ್ವಿ. ಅವತ್ತು ಮಾತಾಡಿ ಮುಗೀತದ ಮಾತು ಅಲ್ಲಿಗೆ. ಸೊ ಮತ್ತು ಮತ್ತು ಈಕಿದು ಏನೈತಿ ಸ್ವಲ್ಪ ಫೋಟೋಸ್ ಅದು ಎಲ್ಲ ಸೆಂಡ್ ಮಾಡಿದ್ಲು. ಸೆಂಡ್ ಮಾಡಿದಾದ್ಮ್ಯಾಗ ಈಗ ನಂಗೆ ಬಂತಲ್ಲ, ನಾ ಹೆಂಗೆ ಆಗ್ಬೇಕು ಮನೆಯೊಳಗೆ, ಮೇನ್ ಅಲ್ಲಿ ಬಂದು ಸ್ಟ್ರಕ್ ಆದ. ಸ್ಟ್ರಕ್ ಆದ್ಬಿಟ್ಲೆ ನಾ ಕ್ಲೋಸ್ ಇರೋದು ಭಾಳ ನಮ್ಮ ಅಕ್ಕನ ಕೊಟ್ಟೆ. ನಾ ಏನು ಮಾಡಿದೆ ಅಂದ್ರೆ ಸೀದಾ ನಮ್ಮ ಅಕ್ಕ ಇಲ್ಲೇ ಧಾರವಾಡದಾಗ ಇರೋದು, ಒಂದು ಇಪ್ಪತ್ತು ಕಿಲೋಮೀಟ್ರ್ ಸೀದಾ ಅಲ್ಲಿ ಜಂಪ್ ಆದೆ. ಜಂಪ್ ಆಗಿ ಹೋಗಿ ಫಸ್ಟ್ ಫೋಟೋ ತೋರಿಸಿದೆ. ನೋಡಿದ್ಲು ನಮ್ಮಕ್ಕ, ನೋಡಿದ್ಲು. ಈಕೆ ಒಂದು ಯಾವುದೋ ಪ್ರಮೋಷನ್ ಮಾಡಿದ್ದಿತ್ತು ಏನೋ ಸೀರೆದು. ನಮ್ಮ ಅಕ್ಕ ಅಂತ ಇದ್ಬಿಟ್ಟ, ಸೀರೆ ತೋರ್ಸ ಅಂತೀನಿ ಅಂತ ಸೀರೆ ಮ್ಯಾಗ ಕಾನ್ಸಂಟ್ರೇಟ್ ಮಾಡಿಬಿಟ್ಟ. ಆದ್ರೆ ಅದು ಅಲ್ಲಿ ಪರ್ಟಿಕ್ಯುಲರಾಗಿ ಏನು ನೋಡಿದಕ್ಕ, ಇಲ್ಲ ಈ ಸೀರೆ ನೋಡಿದೆ ಚಲೋ ಐತಿ ಆದಲ್ವಾ ಹುಡುಗಿ ನೋಡು, ನಾನು ಈ ಹುಡುಗಿದು ಹಿಂಗೆ ಹಿಂಗೆ ಬಂದಿತ್ತು ನಂಗೆ ಮ್ಯಾಟ್ರಿಮೋನಿ ಒಳಗೆ, ನಾವಿಬ್ಬರು ಮಾತಾಡೇವಿ, ಈಗ ಏನೈತಲ್ಲ ಅದು ಅವ್ರ ಪೇರೆಂಟ್ಸ್ ನಂಬರ್ ತೊಗೊಂಡು ಮುಂದೆ ಕಂಟಿನ್ಯೂ ನೀವು ಮಾತಾಡ್ಬೇಕು ಅವ್ರ ಕೂಟ, ಅವರು ನಮ್ಮ ಕಾಸ್ಟ್ ಸೇಮ್ ಕಾಸ್ಟ್ ಮಾತಾಡು ಪರ್ಟಿಕ್ಯುಲರಾಗಿ ಎಲ್ಲ ನೀನು ಹೇಳ ಅವರು ಹೇಳ, ನಾವಿಬ್ಬರು ಮಾತಾಡ್ಕೊಂಡೇವಿ. ಈಗ ಆಕಿಗೂ ಲೈಕ್ ಐತೆ ಅಂತ ನನಗೂ ಲೈಕ್ ಐತಿ, ನೀವು ಈಗ ಪೇರೆಂಟ್ಸ್ಗಳು ಏನಂತೀರಿ ಅದ್ರ ಮ್ಯಾಗ ಡಿಪೆಂಡ್ ಐತಿ ಅಂತಂತಂದೆ. ಆವಾಗ ನಮ್ಮ ಅಕ್ಕ ಏನಂದ್ಲು, ಓ ಹೀಗೆಲ್ಲ ಆಗೈತೆ ಕೇಸ್, ಆಯಿತು ನಮ್ಮ ಮಮ್ಮಿ ಕೊಟ್ಟು ಮಾತಾಡ್ತೀನಿ, ಮಾತಾಡಿ ಅವ್ರು ಯಾವಾಗ ಇರ್ತಾರೆ ನೋಡ್ಕೊಂಡು ಫ್ರೀ ಆಗಿರ್ತಾರೆ. ಆಮ್ಯಾಗ ಅವರು ನಮ್ಮ ಅಕ್ಕನೂ ಕೇಳಿ ಹೆಂಗೆ ಹುಡುಗಿದು ಹೊಸಪೇಟೆಗೆ ತೋರಿಸ್ತಾರೋ ಬೆಂಗ್ಳೂರು ಹೋಗಿ ತೋರಿಸ್ತಾರೋ ಅಂತಂತ. ಈಗೀಗ ನಾ ಆಲ್ರೆಡಿ ಕೇಳಿದ್ದೆ, ಈಗಿನೂ ಹೇಳಿದ್ಲು ಇಲ್ಲ ಹೊಸಪೇಟೆಗೆ ಬರ್ತೀವಿ, ಹೊಸಪೇಟೆ ಮನ್ಯಾಗ ತೋರಿಸ್ತಾರೆ ಅಂತಂತ.
ಸೊ ಇದ್ರ ಮಧ್ಯೆ ಏನಾಯಿತು ಅಂತ ಅಂದರೆ, ಬೆಂಗಳೂರಲ್ಲಿ ನನಗೆ ಆಲ್ರೆಡಿ ಒಬ್ರು ನೋಡೋಕೆ ಬರ್ತಾರೆ ಅಂತ ಹೇಳ್ಬಿಟ್ಟಿದ್ರು, ನನ್ನ ನೋಡೋಕೆ ಬರ್ತೀನಿ ಬರ್ತೀನಿ ಅಂತ ಹೇಳಿದರು. ಸೊ ಅವಾಗ ನನಗೆ ಸ್ವಲ್ಪ ಭಯ ಸ್ಟಾರ್ಟ್ ಹೋಗ್ಬಿಡ್ತು, ಆಲ್ರೆಡಿ ಇವ್ರ ಹತ್ರ ಮಾತಾಡಿದ್ದೀನಲ್ಲ, ಸೊ ನನಗೆ ಯಾಕೋ ಮನ್ಸು ಇವ್ರ ಹತ್ರನೇ ಎಳೀತಿತ್ತು. ಸೊ ಅಷ್ಟರಲ್ಲಿ ಬೆಂಗ್ ಹೊಸಪೇಟೆಗೆ ಯಾಕೆ ಹೋಗೋದು, ಇವ್ರು ಬಂದು ನೋಡ್ಕೊಂಡು ಹೋಗಲಿ ಫಸ್ಟು ಬೆಂಗಳೂರಲ್ಲೇ, ಆಮೇಲೆ ಬೇಕಾದ್ರೆ ನೋಡೋಣ ಅಂತ ಅಂದ್ಬಿಟ್ರು. ಅವಾಗ ನಾನು ಇವ್ರಿಗೆ ಮೆಸೇಜ್ ಮಾಡಿದೆ, ಸೊ ಹಿಂಗಿಂಗೆ ಯಾರೋ ಬರ್ತೀನಿ ಅಂತ ಅಂತಿದ್ದಾರೆ, ಸೊ ನೀವು ಅಷ್ಟರಲ್ಲಿ ಬಂದರೆ ಒಳ್ಳೇದಾಗುತ್ತೆ, ಇಲ್ಲಿಗೆ ಬರ್ತೀರಾ ಅಂತ ನಾನು ಇವ್ರಿಗೆ ರಿಕ್ವೆಸ್ಟ್ ಮಾಡಿದೆ.
ಅವಾಗ ಏನಾಗ್ಬಿಟ್ಟಿತ್ತಂದ್ರೆ ನಮ್ಮ ಮನ್ಯಾಗೂ ಸ್ವಲ್ಪ ಎಲ್ಲರೂ ಬ್ಯುಸಿ ಇದ್ರು ಅವಾಗ ವರ್ಕ್ ಶೆಡ್ಯೂಲ್ನಾಗ.
ಅದು ಈಕೆ ಫೆಬ್ರವರಿ ಸಿಕ್ಸ್ತಿಗೆ ಏನು ನೈಟ್ ಮೆಸೇಜ್ ಮಾಡಿದ್ಲು. ಅವತ್ತು ನಾನು ನಮ್ಮ ಫ್ರೆಂಡ್ಸ್ ಕೂಟೆಲ್ಲ ಹೊರಗೆ ಹೋಗಿದ್ವಿ ಊಟಕ್ಕೆ. ಊಟ ಮಾಡ್ಕೊಂಡು ಬರ್ಬೇಕಂದ್ರೆ ಮೆಸೇಜ್ ಬಂತು. ಮೆಸೇಜ್ ಬಂದ್ಗುಟ್ಲೇನ ತೆಗೆದು ನೋಡಿದೆ ನಾನು. ತೆಗೆದು ನೋಡಿದ್ಗುಟ್ಲೇನ ನಾನು ನಮ್ಮ ಫ್ರೆಂಡ್ ಅವತ್ತೊಬ್ಬ ನಮ್ಮ ಫ್ರೆಂಡ್ ಅವ್ರ ಮನೆ ದೂರ ಇದ್ದಿದ್ದಕ್ಕೆ ಅವ ನಮ್ಮ ಮನ್ಯಾಗ ಇರ್ತೇನೆ ಅಂದಿದ್ದ. ಮನೆಗೆ ಬಂದ್ವಿ. ಮನೆಗೆ ಬಂದು ಮೆಸೇಜ್ ಮಾಡಿದ್ದೆ, ಇಲ್ಲರಿ ಎಲ್ಲರೂ ಹಿಂಗೆ ಬ್ಯುಸಿ ಅದಾರ ಮತ್ತು ಅವ್ರದ್ದು ಶೆಡ್ಯೂಲ್, ನೀವು ಹೊಸಪೇಟೆ ಅಂದಿದ್ರೆ ಹೊಸಪೇಟೆಗೆ ಬರೋಕೆ ರೆಡಿ ಆಗ್ಯಾರ, ನಮ್ಮ ಅಕ್ಕ ಅದು ಎಲ್ಲ ಬ್ಯುಸಿ ಅದಾರ, ಮತ್ತು ಹೊಸಪೇಟೆಗೆ ಬಂದಾಗ ನೆಕ್ಸ್ಟ್ ವಾರಾರ ಬರ್ರಿ ನೋಡೋಣ ಅಂತಂತ ಹಿಂಗೆ ಒಂದು ಮಾತಾತು. ಅದಾದ್ಗುಟ್ಲೇನ ಇವ್ರು ಏನಂದ್ರೆ, ಇಲ್ಲ ಹಿಂಗೆ ಬೆಂಗ್ಳೂರವ್ರು ಬರ ಅಂತಾರೆ ಅಂದ್ಬಿಟ್ಲೇನ ನನಗೂ ಒಂದು ಸ್ವಲ್ಪ ಅಲ್ಲಿ ಬರ ಅಂತ, ಮತ್ತು ಯಾರೋ ಬರ ಅಂತಾರಂತಪ್ಪ ಅಂತ. ಅದಕ್ಕೇನಂದೆ ನಾನು, ಇವ್ರೇನಂದ್ರೆ ಒಮ್ಮೆ ನೀವು ಬಂದು ನೋಡ್ಕೊಂಡಾರ ಹೋಗ್ರಿ ಅಂತಂದ್ಬಿಟ್ಲೆ ನಾ ಏನಂದೆ, ಇಲ್ಲ ನಾನು ಹೆಂಗಾರು ಮಾಡ್ಕೊಂಡು ಫ್ರೀ ಮಾಡ್ಕೊಂಡು ನಾಳೆ ಏನೈತಲ್ಲ ನಾನು ಅಲ್ಲಿ ಬರ್ತೇನೆ. ನಾಳೆ ಬಂದು ಫೆಬ್ರವರಿ ಫಿಫ್ತ್ ಮೆಸೇಜ್ ಬಂದಿದ್ದು, ಫೆಬ್ರವರಿ ಸಿಕ್ಸ್ತಿಗೆ ನಾನು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ಹೊತ್ತಿಗೆ ನಮ್ಮ ಫ್ರೆಂಡು ಅಂದ, ಏನಾಗೋದೈತಿ ಮಾಮ ಹೋಗಿ ಬಂದ್ಬಿಡೋಣ ನೋಡಿ ಬಂದ್ಬಿಡೋಣ, ನಿಂಗೆ ಲೈಕ್ ಆಗೈತಿಲ್ಲ ಹುಡುಗಿ, ಹೋಗಿ ನಾವು ನೋಡಿ ಬರೋಣ ಅಂತಂತ. ಹಂಗೆ ಅಂದ್ಬಿಟ್ಲೇನ ಸಚಿನಿಗೆ ಫೋನ್ ಹಚ್ಚಿದ್ವಿ ನಾ. ಸಚಿನಿಗೆ ಫೋನ್ ಹಚ್ಚಿ, ಇಲ್ಲ ಇವತ್ತು ಮಧ್ಯಾಹ್ನ ಬೆಂಗ್ಳೂರಿಗೆ ಹೋಗೋದೈತಿ ರೆಡಿ ಇರ್ನಿ ಅಂತಂತ. ಸಚಿನ್ ಆಯ್ತು ಹೋಗ್ಬರಂತು ಅಂತಂತಂದು ಅಂದ್ಬಿಟ್ಲೇನ ಸೀದಾ ಕಾರ್ ತೆಗೆದ್ವಿ ಮೂರು ಮಂದಿ. ಮೂರು ಮಂದಿ ತೆಗೆದ್ವಿ. ಇಲ್ಲಿ ನಿಂತ್ರ ಸ್ಟಾರ್ಟ್ ಆತು ಗಾಡಿ. ಹೊಂಟಿ ಹೊಂಟಿ ಹೊಂಟಿವಿ. ಈಕೆ ಏನಂದ್ಲ, ಕನ್ಫರ್ಮೇಷನ್ ಕೊಡ್ತೇನೆ ನಿಮಗೆ ಬರೋದು ಅಂತಂದು. ಅಂದ್ರೆ ಇದು ಒನ್ ಟೈಪ್ ಲವರ್ಸ್ ಟೈಪ, ಎಲ್ಲಿ ನಾ ಲವ್ ಮಾಡೀನಿ ಇವ್ರ ಮನ್ಯಾಗ ಒಪ್ಸಾಕ್ ಹೊಂಟೀನಿ ಆ ಲೆಕ್ಕಕ್ಕೆ ಆತದು.
ಅಯ್ಯೋ, ಅದು ನನಗೆ
ಆದ್ಗುಟ್ಲೇನೆ ಈಗ ಫೋನ್ ಬಂತು. ಫೋನ್ ಬಂತು, ಎಲ್ಲಿದ್ದೆ? ಹಾವೇರಿ ಸಮೀಪ ಸಮೀಪ ಇದ್ದೆ, ಇನ್ನೂ ಸ ಕನ್ಫರ್ಮ್ ಮಾಡ್ತೇನೆ ರೀ ನಾನು ನಿಮ್ಗೆ ಅಂತಂತಂದ್ಲು. ಐ ಇಲ್ಲಿ ಮಟ್ಟ ಬಂದ್ಬಿಟ್ಟು ಕನ್ಫರ್ಮ್ ಆಯ್ತು ಹೊಡಿ, ಇನ್ನೊಂದು ಐವತ್ತು ಕಿಲೋಮೀಟ್ರ್ ನೋಡೋಣ ಚಿತ್ರದುರ್ಗದ ಮಠ ಅಂತಂದು. ಹೊಂಟಿ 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 ಇವ್ರ ಮಮ್ಮಿ ಫೋನ್ ಬಂತು, ಹಿಂಗಪ್ಪ ಮತ್ತೆ ಏನೋ ಬೆಂಗ್ಳೂರಿಗೆ ನಾ ಏನು ಹೇಳಿದ್ದೆ ಇವ್ರ ಮನ್ಯಾಗ, ಇಲ್ಲ ನಾನು ಬೆಂಗ್ಳೂರಿಗೆ ಕೆಲಸ ಐತಿ ಅಲ್ಲೇ ನಾ ಮೀಟ್ ಹಾಕ್ಕೀನಿ ಅಂತ ಈ ಟೈಪ್ ಒಂದು ಸ್ಟೋರಿ ಕ್ರಿಯೇಟ್ ಮಾಡ್ಕೊಂಡು ಹೊಂಟಿದ್ದೆ. ಇವ್ರ ಮಮ್ಮಿ ಅಂದ್ರೆ ಹೊಂಟಿ ಅಂತಲ್ಪ ಆಯಿತು, ಮತ್ತು ನಾ ಫೋನ್ ಹಚ್ಚಿ ಹೇಳ್ತೀನಿ ಅವ್ರ ಅಣ್ಣಾಗ, ಇಲ್ಲಾಂದ್ರೆ ಅವ್ರ ಅತ್ತಿಗೆಗೆ ಹೇಳ್ತೀನಿ, ಅಂದ್ರೆ ಸುಷ್ಮಿತಾ ಅವ್ರಿಗೆ ಹೇಳ್ತೀನಿ, ಅವ್ರು ಅವ್ರು ಕೂಟ್ ಮಾತಾಡಂತ ನಂಗೆ ಸುಷ್ಮಿತಾ ಅವ್ರ ನಂಬರ್ ಕಳ್ಸಿದ್ರು. ಕಳ್ಸಿದ ಗುಟ್ಲೇನ ಆಯ್ತು ಚಿತ್ರದುರ್ಗ ಟಚ್ ಆದ್ವಿ, ನಿಂತ್ವಿ ಗಾಡಿ. ನಿಂತು ಸೀದಾ ಸುಷ್ಮಿತಾ ಅವ್ರಿಗೆ ಫೋನ್ ಹಚ್ಚಿದೆ. ಹಚ್ಚಿ ಅವರಿಗೆ ಹಿಂಗೆ ನಾವು ವಿನಯ್ ಅಂತ ಹಿಂಗೆ ಹುಬ್ಳಿಲಿಂತ್ರ ಬರ ಅಂತಿದ್ವಿ, ರಾಧಾನ್ ಬಂದು ನೋಡ್ಕೊಂಡು ಹೋಗ್ತೀವಿ ಅಂತ. ನೀವು ಹೌದಾ ಆಯ್ತು ತಡಿ ಅಂತಂತೇಳಿ ಅವರು ಕಟ್ ಮಾಡಿದ್ರು. ಕನ್ಫರ್ಮ್ ಅವರು ಮಾಡಲಿಲ್ಲ. ಮತ್ತು ಏನು ಇಲ್ಲಿ ಮಟ್ಟ ಬಂದುಬಿಟ್ಟಿವಿ, ಇನ್ನೂ ಏನು ಕನ್ಫರ್ಮೇಷನ್ ಸಿಗೋಲ್ಲ, ಮುಂದೆ ಹೋಗ್ಬೇಕು ಹಿಂದೆ ಬರ್ಬೇಕು, ಎರಡೂವರೆ ನೂರು ಕಿಲೋಮೀಟ್ರ್ ಹೋದ್ರೆ ಬೆಂಗಳೂರು, ಎರಡೂವರೆ ನೂರು ಕಿಲೋಮೀಟ್ರ್ ಬಂದ್ರೆ ಹುಬ್ಳಿ, ಎರಡು ನೂರು ಎರಡು ನೂರು ಈ ಕಡೆ ಎರಡು ನೂರು ಆ ಕಡೆ ನಡುವೆ ನಿಂತುಬಿಟ್ಟಿವಿ. ಏನು ಮಾಡೋದು ಏನು ಮಾಡೋದು ಅಂತಂತೇಳಿ ಇರಲಿ ಅಂತಂತೇಳಿ ನಮ್ಮ ಫ್ರೆಂಡ್ ಮತ್ತೇನಂದ, ಇಷ್ಟ ಬಂದೇವಿ ಇನ್ನು ಎರಡು ನೂರು ಕಿಲೋಮೀಟ್ರಿಗೆ ಏನು ಹೊಡಿಪ ಆ ಕಡೆ ಅಂತಂತಂದು ಸೀದಾ ಹೋಗಿ ಫಸ್ಟ್ ಒಂದು ಟೋಲಿಗೆ ನಿಂತ್ವಿ, ನೆಲಮಂಗ್ಲ ಟೋಲ್. ನೆಲಮಂಗ್ಲ ಟೋಲ್ ಕಡೆ ನಿಂತ್ವಿ, ಚಹಾ ಕುಡ್ಕೊಂತ ಫೋನ್ ಬಂತು. ಮತ್ತೆ ಸುಷ್ಮಿತಾ ಅವ್ರು ಫೋನ್ ಮಾಡಿದ್ರು, ಆಯ್ತು ನೀವು ನಾಳೆ ಬೆಳಗ್ಗೆ ನಾನು ನಿಮಗೆ ಕನ್ಫರ್ಮ್ ಮಾಡ್ತೀನಿ, ನೀವು ಬಂದು ನೋಡೂರಿ ಅಂತ ಅಂತ. ಆಯ್ತು ಓಕೆ ಅಂತಂತೇಳಿ ಮತ್ತೆ ಸೀದಾ ಅಲ್ಲೇ ಹೋಗಿ ಒಂದು ಕಡೆ ಒಳಗೆ ಹಾಕ್ಕೊಂಡು ರೂಮ್ ಮಾಡಿ ಮಕ್ಕೊಂಡು ಹೋತು. ಮಕ್ಕೊಂಡು next day morning next day morning ಎದ್ವಿ, ರೆಡಿ ಗಿಡಿ ಆದ್ವಿ. ಆಮ್ಯಾಗ ಈಕಿ ಅಡ್ರೆಸ್ ಹೇಳ್ತಾಳೆ, ಅದು ಎಲ್ಲಿ ಕರ್ಸಿದ್ರು ಇವ್ರು ನಮ್ಗಂತಂದು.
ಮಧ್ಯಕ್ಕೆ ಏನಾಗಿತ್ತು ನೈಟ್ ಅಂತ ಅಂದರೆ, ಇವರು ಬ ಬರ್ತಿದ್ರಲ್ಲ, ಹೆಂಗಿದ್ರು ಕೆಲ್ಸದ ಮೇಲೆ ಬರ್ತಾರಲ್ಲ ಬಿಡು, ನಾವು ಕನ್ಫರ್ಮ್ ಮಾಡೋಣ ಅಂತ ಇವರು, ನಾನು ಅಕ್ಕಂಗೂ ಹಂಗೆ ಹೇಳಿದ್ದೆ. ಬಟ್ ಇವರು ನನಗೆ ಹಂಗೆ ಏನೋ ಕೆಲಸ ಅಂತಲೇ ಹೇಳ್ದಂಗಿತ್ತಲ್ವ, ಕೆಲ್ಸದ ಮೇಲೆ ಬಂದಿರ್ತಾರಲ್ಲ, ಸೊ ಅವ್ರ ಕೆಲಸ ಆರಾಮಾಗಿ ಮುಗಿಸ್ಕೊಳ್ಳಿ ಬಿಡು, ಆಮೇಲೆ ನಾವು ಹೇಳಿದ್ರಾಯ್ತು ಡಿಸಿಷನ್, ಬೆಳಗ್ಗೆ ಹೇಳಿದ್ರು ನಡೆಯುತ್ತಲ್ವ, ನಾವು ಸಿಗ್ತೀವೋ ಇಲ್ವೋ, ಹೆಂಗಿದ್ರು ಅವ್ರ ಕೆಲ್ಸದ ಮೇಲೆ ತಾನೇ ಬರ್ತಿರೋದು ಅಂತ ನನಗೆ ಅದಕ್ಕೆ ಅಂದರು, ಅಕ್ಕ ಅಂದರು ನನಗೆ.
ಹಾಂ,
ಸರಿ ಆಯ್ತು ಬಿಡು ಅಂತ ನಾನು ಹಂಗೆ ಸ್ವಲ್ಪ ಹೊತ್ತು ವೇಟ್ ಮಾಡಿಸ್ದೆ ಇವ್ರಿಗೆ. ನನಗೆ ನಮ್ಮ ಅಣ್ಣನ ಹತ್ರ ಹೇಳಕ್ಕೆ ಭಯ, ಈಗ ಆಲ್ರೆಡಿ ಒಬ್ಬರು ಬೆಂಗಳೂರಲ್ಲೇ ಬರ್ತಾರೆ, ಅವರು ಒಪ್ ಒಪ್ಕೊಂಡ್ರೆ ಮತ್ತು ಇಲ್ಲೇ ಸುಮ್ಮನೆ ಯಾಕೆ ಅಷ್ಟು ದೂರ, ಆಮೇಲೆ ಹಂಗೆ ಹಿಂಗೆ ಅಂತ ಬರುತ್ತೆ ಕ್ವಶನ್ಸು ಅಂತ ನಾನೇ ಮೈಂಡಲ್ಲಿ ಕ್ಯಾಲ್ಕುಲೇಟ್ ಮಾಡಿಬಿಟ್ಟಿದ್ದೆ. ಅಣ್ಣ ಬೇಡ ಅಂತಾರೇನೋ ಬೇಡ ಅಂತಾರೇನೋ ಅಂತ ನನಗೆ ಫುಲ್ ಭಯ ಹೇಳೋಕ್ಕೆ. ಹೋಗಿ ಫೈನಲ್ ಅಕ್ಕನ ಮುಂದೆ ಹೇಳೇ ಬಿಟ್ಟೆ ನಾನು, ಅಕ್ಕ ಅಕ್ಕ ಹಿಂಗೆ ಹಿಂಗೆ ಬರ್ತಿದಾರಂತೆ. ಆಮೇಲೆ ಇವ್ರಿಗೆ ನಾನು ಕಾಲ್ ಮಾಡೋಕ್ಕೆ ಹೇಳಿದ್ದೆ, ನಮ್ಮ ಅತ್ತಿಗೆ ಕಾಲ್ ಮಾಡಿಬಿಡಿ. ಆಮೇಲೆ ನಮ್ಮಮ್ಮನೂ ಹೇಳಿದ್ರಂತೆ ಇವ್ರಿಗೆ, ಅವ್ರ ಅದಕ್ಕೆ ಕಾಲ್ ಮಾಡಿ ಹೇಳಿ ಅವ್ರ ಅಣ್ಣಂಗೆ ಹೇಳಿ ಅಂತ. ಸೊ ಅಣ್ಣಂಗೆ ಹೇಳ್ಬಿಟ್ರೆ ಅಣ್ಣ <laughs> ಏನಾದರೂ ಅಂದ್ಬಿಡ್ತಾರೇನೋ ಅನ್ನೋ ಭಯ ನನಗೆ. ಸೊ ನಮ್ಮ ಅತ್ತಿಗೆಗೆ ಹೇಳಿ ಅಂತಂದು, ಅಕ್ಕ ನಂಗೆ ಸಪೋರ್ಟ್ ಮಾಡ್ತಾರಲ್ಲ, ಸೊ ಹಂಗಾಗಿ ಮಾಡಿ ನಮ್ಮ ಅತ್ತಿಗೆಗೆ ಅಂತ ಹೇಳಿದ್ದೆ. ಇವರು ಕಾಲ್ ಮಾಡಿದ್ರಲ್ಲ, ಸೊ ಅದ್ರ ಬಗ್ಗೆ ಏನು ಡಿಸ್ಕಷನ್ ನಡೀಲಿಲ್ಲ. ಸೊ ಅಕ್ಕ ಅವಾಗ ಏನಂದರು, ನಾಳೆ ಹೋಗೋಣ ಮೀಟ್ ಮಾಡೋಣ ಅವ್ರನ್ನ, ಸೊ ಅಣ್ಣಂಗೆ ಏನು ಹೇಳೋದು ಬೇಡ, ಹೇಳಿದ್ರೆ ಸುಮ್ಮನೆ ಬೇಡ ಹಂಗೆ ಹಿಂಗೆ ಅಂತ ಅಂದ್ಬಿಡ್ತಾರೆ, ಸೊ ಹೇಳೋದು ಬೇಡವೇ ಬೇಡ, ಬೆಳಗ್ಗೆ ಎದ್ಬಿಟ್ಟು ಪಟ್ಟನಂಗೆ ರೆಡಿಯಾಗು ಹೋಗಿ ಬಂದುಬಿಡೋಣ. ಸೊ ನಮಗೆ ನಮ್ಮ ಮನೆಗೆ ಹತ್ರ ಇದ್ದಿದ್ದು G T mall, so G T ಮಾಲಲ್ಲಿ meet ಮಾಡೋಣ ಅಂತ ನಾನು ಇವ್ರಿಗೆ ಕಳಿಸ್ದೆ ಲೊಕೇಶನ್ನ. ಅಂದರೆ ಲೊಕೇಶನ್ ಏನು ಕಳಿಸಿರಲಿಲ್ಲ, ಜಿ ಟಿ ಮಾಲ್ಗೆ ಬನ್ನಿ ಅಂತ ಹೇಳಿದ್ದೆ. ಸೊ ಇವರು ಹೋದೆ ಬೆಳಗ್ಗೆ ಎದ್ಬಿಟ್ಟು ರೆಡಿಯಾಗಿ.
ಬೆಳಗ್ಗೆ ಎದ್ವಿ, ನಾವು ಎದ್ವಿ, ಜಿ ಟಿ ಮಾಲ್ ಹತ್ರ ಅಲ್ಲೇ ಒಂದು ಸೈಡ್ ಹಚ್ಚಿದ್ವಿ, ಎಲ್ಲರೂ ಇಡ್ಲಿ ತಿಂದ್ವಿ.
ಹ್ಞೂ
ತಿಂದು ಸೀದಾ ಜಿ ಟಿ ಮಾಲ್ ಒಳಗೆ ಹೋದ್ವಿ. ಕೆಳಗೆ ಪಾರ್ಕಿಂಗ್ನಾಗ ಕಾರ್ ಹಚ್ಚಿ ತರ್ಡ್ ಫ್ಲೋರಿಗೇನ ಬಾ ಅಂದಿದ್ರು ಇವ್ರು.
ಹ್ಞೂ ಫುಡ್ ಕೌಂಟ್ರಿಗೆ ನಾನು ಅಕ್ಕ ಹೋಗಿ ಕೂತಿದ್ವಿ.
ಫುಡ್ ಕೌಂಟ್ರನ ಇತ್ತು.
ಆವಾಗ ಬಂದರು ಸರ್.
ನಾವು ಬಂದ್ವಿ. ಬಂದು ಅಲ್ಲಿ ಏನಾಗ್ಬಿಡ್ತಂದ್ರೆ ಅವ್ರು ಸುಷ್ಮಿತಾ ಅವರು ಅವ್ರು ಮಾತಾಡಿದ್ರು. ಮಾತಾಡಿ ಹೀಗೆಲ್ಲ ಕೇಳಿದ್ರು ಕ್ವಶನ್ಸ್ ಅದು ಕೇಳಾಗಿಂದ ನೀವು ಒಂದು ಐದು ನಿಮಿಷ ಮಾತಾಡ್ರಿ ಅಂತಂತೇಳಿ ನಮ್ಮಿಬ್ಬರಿಗೆ ಬಿಟ್ಟರು. ಅಲ್ಲಿ ಹೋಗಿ ಮಾತಾಡಿದ್ವಿ ನಾವು. ಮಾತಾಡಿದ್ಬಿಟ್ಲೆ ಅದೇನೋ ಪರಿಚಯ ಹಳೆ ಪರಿಚಯ ಇದ್ದವ್ರಂಗೆ ಮಾತಾಡ್ಕೊಂಡು ಕುಂತ್ಬಿಟ್ಟೆವು ನಾವು. ಮತ್ತೆಲ್ಲ ಮಾತು ಮುಗಿಸಿ ಕರೆದ್ವಿ. ಕರೆದಾಗಿಂದ ಅವ್ರು ಬಂದ್ರು. ಬಂದಾಗಿಂದ ಅದ ಅಂದ್ರು ಅವ್ರು, ಹಿಂಗೆ ಮತ್ತು ಹೊಸಪೇಟೆಗೆ ಕರ್ಕೊಂಬಂದು ತೋರಿಸ್ರಿ ಅಂತಂದು ಅಂದೆನ. ಆಯ್ತು ನಾವು ಕರ್ಕೊಂಬರ್ತೀವಿ ಅಂತಂತ ಇವ್ರು ಹೇಳಿದ್ರು.
ಅಂದರೆ ನಿಮ್ಮ ಡಿಸಿಷನ್ನ ನೀವು ಬೇಗ ಹೇಳಿ, ಯಾಕಂದರೆ ಪೆಂಡಿಂಗ್ ಇದೆ ಹಂಗೆ ಹಿಂಗೆ ಅಲ್ಲ ಅಂದರೆ ಆಗಿತ್ತು, ಹಾಂ ಮಾತಾಡಬೇಕು ಇನ್ನು ನಾನು ಅವ್ರ ಅಣ್ಣಂಗೆ ಹೇಳಬೇಕು.
ಅಲ್ಲ, ಡಿಸಿಷನ್ ಅಂತೂ ಆಗಿತ್ತು, ಬಟ್ ಇನ್ನು ಮನೆಯೊಳಗೆ ಒಂದು ಸತಿ ಮಾತಾಡ್ಕೊಂಡು
ಸೊ ಹಂಗಾಗಿ ನೀವು ಬೇಗ ಹೇಳಿದ್ರೆ ಸ್ವಲ್ಪ ಪ ಚೆನ್ನಾಗಿರುತ್ತೆ ಅಂತ ಇವ್ರಿಗೆ ಹೇಳ್ಬಿಟ್ಟು ಕಳಿಸಿದ್ರು.
ಅಲ್ಲಿ ನಿಂತ್ವಿ ನಾವು. ಬಂದು ಎಕ್ಸಲೇಟರ್ ಮ್ಯಾಗ ಹತ್ತಿ ಇಳೆ ಅಂತಿದ್ವಿ, ಮತ್ತೆ ಒಳಗೆ ಕರೆದ್ಲು. ಕರೆದ್ಬಿಟ್ಲೇನ ಅವತ್ತು ಫಸ್ಟ್ ನಾವು ಫೆಬ್ ಸೆವೆಂತ್ ಒಂದು ಫೋಟೋ ತೊಗೊಂಡ್ವಿ.
ಅಕ್ಕ ನನಗೆ ಹೇಳಿದ್ರು, ಜೋಡಿ ಹೆಂಗೈತೆ ಸುಮ್ಮನೆ ನೋಡೋಣ, ಕರಿ ಫೋಟೋ ತೆಗಿತೀನಿ ಅಂತ ಅಂದರು.
ಸುಮ್ಮ ನೋಡಾಕಂತ ಕರೆದ್ರಂತ ನೋಡ.
ಅಂದರೆ ಜೋಡಿ ಹೆಂಗೆ ಕಾಣಿಸುತ್ತೆ ನೋಡೋಣ, ಕರಿ ಕರಿ ಅಂತ ಅಂದ್ರ. ಅವಾಗ ಕರೆದೆ ನಾನು ಬನ್ನಿ ಅಂತ ಕಾಲ್ ಮಾಡ್ಬಿಟ್ಟು ಮತ್ತೆ ಹೋದವ್ರು ರಿಟರ್ನ್ ಬಂದರು.
ಸೊ ಈಗ ಏನು ನಿಮಗೆ ಡಿಸ್ಪ್ಲೇ ಮ್ಯಾಗ ಹಾಕ ಅಂತ ಹಾಕಿವಲ್ಲ ಫೋಟೋ, ಇದೇ ಫೋಟೋ ನಾವು ಫೆಬ್ ಸೆವೆಂತ್ ಫಸ್ಟ್ ಫೋಟೋ ಲೈಫ್ನ್ಯಾಗ ಇಬ್ಬರು ನಿಂತು ತೆಗೆಸ್ಕೊಂಡಿದ್ದು ಫಸ್ಟ್ ಫೋಟೋನೇ ಇದು.
ಇದು ನಮ್ಮ ಫೆಬ್ ಸೆವೆಂತ್ ಫಸ್ಟ್ ಫೋಟೋ.
ಆಮ್ಯಾಗ ಇದು ಫೋಟೋ ಮೇ ಬಿ ಅಬ್ಸರ್ವ್ ಮಾಡಿದ್ರೆ ನೀವು, ನಮ್ಮದು ಮದುವೆ ಆದ ದಿನ ಸ್ಟೋರಿ ಹಾಕಿದ್ದೆ ನಾ ಇದು ಫೋಟೋ.
ಹ್ಞೂ
ಆಮ್ಯಾಗ ಅದು ಫೋಟೋ ತೆಗೆಸ್ಕೊಂಡ್ವಿ. ತೆಗೆಸ್ಕೊಂಡಾದ್ಮ್ಯಾಗ ಏನೈತಲ್ಲ, ಯಥಾ ಪ್ರಕಾರ ನಾವು ನಮ್ಮ ಮನೆ ಕಡೆ ಬಂದ್ವಿ, ಇವರು ಇವ್ರ ಮನೆ ಕಡೆ ಹೋದ್ರು. ಅಲ್ಲಿಗೆ ಡಿಸ್ಕಷನ್ಸ್ ಚಾಲೂ ಆದವು. ಇವ್ರಿಗೆ ಬರ್ಬೇಕಲ್ಲ, ಇವ್ರು ಹೊಸಪೇಟೆಗೆ ಬರ್ಬೇಕು, ಇವ್ರ ಬ್ರದರ್ ಫ್ರೀ ಇದ್ದಿದ್ದಿಲ್ಲ ಅವಾಗ ರಘು ಅವರು.
ಆಮೇಲೆ ನಾವು ಮೀಟ್ ಮಾಡಿದ್ದು ನಮ್ಮ ಅಣ್ಣಂಗೆ ಇವತ್ತು ಗೊತ್ತೇ ಇಲ್ಲ.
ಈ ವಿಡಿಯೋ ನೋಡಿದ್ರಂದ್ರೆ ಗೊತ್ತಾಕೈತಿ ಇವತ್ತು ನಾವು ಅವತ್ತು ಮೀಟ್ ಆಗಿದ್ವಿ ನಾವು ಅಂತಂತ.
ಹ್ಞೂ
ಅದಾದ್ಮ್ಯಾಗ ಅಲ್ಲಿಲಿಂತ್ರ ಏನಾಯ್ತು, ಸೀದಾ ಮನೆಗೆ ಬಂದೆ. ಮನೆಗೆ ಬಂದು ನಮ್ಮ ಮನ್ಯಾಗ ನಾ ಹೇಳಿದ್ದಿಲ್ಲ, ನಾ ಹಂಗೆ ಬೆಂಗ್ಳೂರಿಗೆ ಹೊಂಟೇನಿ ಅಂತ ಹೇಳಿದ್ದೆ, ಮೀಟ್ ಆಗಕ್ಕೆ ಹೋಗಿ ಹೊಂಟೇನಿ ಅಂತ ಏನು ಹೇಳಿದ್ದಿಲ್ಲ. ಆದರೂ ನಡುವು ಬಂದ್ಬಿಟ್ಲೇನು ಚಿತ್ರದುರ್ಗ ದಾಟಿಂದ ನಮ್ಮ ಅಕ್ಕ ಫೋನ್ ಹಚ್ಚಿ ಹಿಂಗೆ ಹಿಂಗೆ ಮೀಟ್ ಆಗಿನ ಫೋಟೋ ಕಳಿಸ್ತೀನಿ ನೋಡಕ್ಕ ಅಂತ. ನೋಡಿ ಚಲೋ ಇತ್ತು ಜೋಡಿ, ಆಯ್ತು ಮುಂದೆ ಮಾತಾಡೋಣ ಅಂತಂಥೇಳಿ ನಮ್ಮ ಮಮ್ಮಿ ಇವ್ರ ಮಮ್ಮಿ ಡಿಸ್ಕಷನ್ ಚಲೋ ಆದ್ಗುಟ್ಲೇನ ಇವರು ಏನಾದರು ಇವರು ಬೆಂಗ್ಳೂರ್ಲಿಂತ್ರ ಹೊಸಪೇಟೆಗೆ ಬಂದರು. ಎಷ್ಟನೇ ತಾರೀಕಿಗೆ?
ನಾವಲ್ಲಿ ನಮ್ಮ ಅಣ್ಣನ ಒಪ್ಸೋದೈತಲ್ಲ ನನಗೆ ಸುಷ್ಮಿತಕ್ಕಂಗೆ.
ಹಾಂ, ಅಂದ್ರೆ ಬ್ಯುಸಿ ಇದ್ರು ಇವರು.
ಹ್ಞೂ ಅಂದರೆ ಗ್ಯಾಪಲ್ಲಿ ಇದಕ್ಕೂ ಹೋಗಿ ಬಂದಿದ್ವಿ ನಾವು ಆಲ್ರೆಡಿ, ಟ್ರಿಪ್ಗೂ ಹೋಗಿ ಬಂದ್ವಿ. ಹೋಗಿ ಬಂದಮೇಲೆ ಹ್ಞೂ ಇಲ್ಲ ಇಲ್ಲ ಹೋಗಿ ಆಲ್ರೆಡಿ ಬಂದುಬಿಟ್ಟಿದ್ವಿ ನಾವು. ಸೊ ನಮ್ಮ ಅಣ್ಣಂಗೆ ಹೇಳ್ಬೇಕಲ್ಲ ಹಿಂಗೆ ಬರ್ತಾರಂತೆ, ಅವ್ರಿಗೆಲ್ಲ ಇಷ್ಟ ಆಗಿದೆ ಅಂತೆ, ಅವ್ರ ಮನೆಯವರೆಲ್ಲ ಬರ್ತಿದ್ದಾರೆ ನೋಡೋಕ್ಕೆ ಸಂಡೇ, ಸೊ ಹಂಗಾಗಿ ಹೊಸಪೇಟೆಗೆ ಹೋಗಿ ಬರ್ತೀವಿ ಅಂತ ಅಂದೆ. ಸೊ ಅಣ್ಣ ನನಗೆ ಕೆಲಸ ಇದೆ, ನೀವು ಹೋಗ್ಬಿಟ್ಟು ಬನ್ನಿ ಅಂತೇಳಿ ಕಳಿಸಿದ್ರು ನನ್ನ, ಪಿಂಕಿನ ಮತ್ತು ಸುಷ್ಮಿತಕ್ಕನ.
ಡೇಟ್ ಏನದು?
February twelfth.
ಹಾಂ, ಫೆಬ್ರವರಿ ಟ್ವೆಲ್ತ್ ಮಾರ್ನಿಂಗ್ ನಾವು ಎಲ್ಲ ರೆಡಿ ಆದ್ವಿ. ನಾವು ಒಂದು ಹತ್ತು ಜನ ಹೊಂಟಿದ್ವಿ. ಹತ್ತು ಜನ ಹೊಂಟಿದ್ವಿ. ಬೆಳಗ್ಗೆ ಸ್ವಲ್ಪ ನೀರು ಹೊಡೆದು ಪೂಜೆ ಮಾಡ್ಬೇಕಲ್ಲ ಕಾರ್, ಪೂಜೆ ಮಾಡ್ಬೇಕಂತ ಹೊಂಟೇನಿ, ಹಿಂದಿನ ಗಾಲಿ ಪಂಚರ್ ಆಗಿಬಿಟ್ಟೈತಿ. ಪಂಚರ್ ಆಗೈತಿ, ಮತ್ತು ಗಾಡಿ ತೆಗೆದ್ವಿ. ಗಾಡಿ ತೆಗೆದ್ವಿ, ಸೀದಾ ಏನು ಮಾಡಿದ್ವಿ, ಬೆಳಗ್ಗೆ ಆರು ಗಂಟೆಗೆ ಬಿಡ ಅಂತಿದ್ವಿ. ಹಿಂದೊಂದು ಗಾಡಿ ಇತ್ತು, ಮುಂದೆಲ್ಲರ ಪಂಚರ್ ತಿತ್ಸುನ್ ಟ್ಯೂಬ್ಲೆಸ್ ಟೈರ್ಲ ಅಂತಂತೇಳಿ ಹೊಂಟ್ವಿ. ನಾ ಏನು ಮಾಡಿಬಿಟ್ಟೆ, ಸಚಿನ್ ಅವ್ರ ಕಾರ್ನಾಗ ಹತ್ತಿದೆ. ಹತ್ತಿ ಹಂಗೆ ಹೊಂಟ್ವಿ ಹೊಂಟ್ವಿ ಹೊಂಟ್ವಿ, ಗದಗ ಬಂತು. ಗದಗ ಬಂತು, ಹಿಂದೆ ನಮ್ಮ ಅಣ್ಣ ಹೊಡೆ ಅಂತ ನಮ್ಮ ಕಾರ್. ಅದೇನಾಗ್ಬಿಟ್ಟೈತಿ ಅವ್ನಿಗೆ ಗೊತ್ತಾಗಿಲ್ಲ, ಅದು ಒಮ್ಮಿದೊಮ್ಮಿಕ್ಲೆ ಹವಾ ಹೋಗಿ ಇಂಬ್ಯಾಲೆನ್ಸ್ ಆಗಿ ಟೈರ್ ಕಟ್ ಗದಗ ದಾಟಿದ್ಬಿಟ್ಲೇನ.
ಟಯರ್ ಕಟ್ಟಾತು. ಟಯರ್ ಕಟ್ಟಾದ ಕೂಡ್ಲೇನ ಸ್ಟೆಪ್ನಿ ನೋಡ್ತೇವೆ, ಸ್ಟೆಪ್ನಿನೂ ಹವಾ ಇಲ್ಲ. ಮತ್ತು ಸೀದಾ ಏನು ಮಾಡಿದ್ವಿ, ಸಚಿನನ ಕಾರ್ನಾಗ ಸ್ಟೆಪ್ನಿ ಹೊಕ್ಕೊಂಡು ಸೀದಾ ಗದಗಿಗೆ ಹೋಗಿ ಹವಾ ಹಾಕಿಸ್ಕೊಂಡು ತೊಗೊಂಬಂದು ಫಿಟ್ಟಿಂಗ್ ಮಾಡಿದ್ವಿ. ಫಿಟ್ಟಿಂಗ್ ಮಾಡಿದ್ವಿ. ಹನ್ನೊಂದು ಗಂಟೆ ಒಳಗೆ ಹೋಗ್ಬೇಕು ನೀವು ಹುಡುಗಿ ನೋಡೋಕೆ ಅಂತ ಅದೊಂದು ಹೇಳಿದ್ರು. ಇವರು ಹನ್ನೊಂದು ಗಂಟೆ ಒಳಗೆ ಬರ್ರಿ ಅಂತ ಹೇಳಿದ್ರು. ಆಮ್ಯಾಗ ಅಲ್ಲಿ ನಿಂತ್ರ ಟಯರ್ ಹಾಕ್ಕೊಂಡು ಅಲ್ಲೇ ಲೇಟ್ ಆಗಿಬಿಡ್ತು ನಮ್ದು. ಇಲ್ಲಿ ಆರು ಗಂಟೆ ಬಿಟ್ಟೇವು ಅಂದ್ರೆ ಅಲ್ಲಿ ನಮ್ದು ಒಂದು ತಾಸು ಅಲ್ಲೇ ಹಾಳಾಗ್ಬಿಡ್ತು. ಹಾಳಾಗ್ಬಿಟ್ಲೆ ಅಲ್ಲಿ ನಿಂತ್ರ ಸೀದಾ ಕೊಪ್ಪಳಕ್ಕೆ ಹೋದ್ವಿ. ಕೊಪ್ಪಳಕ್ಕೆ ಹೋಗಿ ನಾಷ್ಟ ಗಿಷ್ಟ ಮಾಡ್ಕೊಂಡು ಮತ್ತೊಂದು ಎಕ್ಸ್ಟ್ರಾ ಟ್ಯೂಬ್ ತೊಗೊಂಡು ಅದನ್ನ ಹಾಕಿಸ್ಕೊಂಡು ಟಯರ್ಗೆ ಸೀದಾ ಅಲ್ಲಿಲಿಂತ್ರ ಬಿಟ್ವಿ. ಅಲ್ಲಿಲಿಂತ್ರ ಸ್ವೈ ಅಂತ ಹೋದ್ವಿ ಹೊಸ್ಪೇಟೆಗೆ. ಹೊಸಪೇಟೆಗೆ ಹೋದ್ವಿ. ಫಸ್ಟ್ ಇವ್ರು ಡ್ಯಾಡಿ ಬಂದಿದ್ರು ಕರ್ಕೊಂಡು ಹೋಗಕ್ಕೆ. ಅವ್ರು ಕರ್ಕೊಂಡು ಹೋದ್ರು ಮನೆಗೆ. ಹೋದ್ಗುಟ್ಲೇನ ಈಗ ನಾವು ಅಲ್ಲಿ ನೋಡಕ್ಕೆ ಕುಂತಿದ್ವಿ. ಎಲ್ಲರೂ ನೋಡಿದ್ರು, ನಮ್ಮ ಅಜ್ಜಿನೂ ಇದ್ರು, ನಮ್ಮ ಅಜ್ಜಿ ಅವರೆಲ್ಲ ನೋಡಿದ್ರು. ನೋಡಿ ಆದ್ಮ್ಯಾಗ ಸೀದಾ ಈಗ ನಾವು ನಮ್ಮದು ಒಪಿನಿಯನ್ ಅಲ್ಲೇ ಸಡನ್ನಾಗಿ ಏನು ಹೇಳಿಲ್ಲ. ನಾನು ಸುಮ್ಮನೆ ಎದ್ದು ಬಂದೆ. ಎದ್ದು ಬ ಎದ್ದು ಬಂದು ನಾವು ಅಲ್ಲಿಲಿಂತ್ರ ಏನು ಮಾಡಿ ಇವ್ರ ಮನೇಲಿಂತ್ರ ಹಂಪಿ ಒಂದು ಆರು ಕಿಲೋಮೀಟ್ರ್ ಇತ್ತು.
ಆ್ಯಂಡ್ ನೋಡೋಕೆ ಬಂದರು, ನೋಡಿದ್ರು. ನೋಡಿ ಅಜ್ಜಿ ಅದೇ ಹಳೆ ಸಂಪ್ರದಾಯಗಳು ಇರ್ ಇರುತ್ತಲ್ಲ, ಸೊ ಕೈ ಕಾಲು ಅದೆಲ್ಲ ಚೆಕ್ ಮಾಡಿದ್ರು. ಸೊ ಎಲ್ಲ ಕರೆಕ್ಟ್ ಇದೆ ಅಂತ ಹೇಳಿದ್ರು. ಆಮೇಲೆ ಅದೇ ಅಕ್ಕ
ಅಂದ್ರೆ ಲಾಸ್ಟ್ ಫೈನಲ್ ಡಿಸಿಷನ್ ನಮ್ಮ ಅಮ್ಮನ ಮ್ಯಾಗ ನಿಂತಿತ್ತು, ನಮ್ಮ ಮಮ್ಮಿ ಮಮ್ಮಿ ಮ್ಯಾಗ.
ಹಾಂ
ಅವರು ಇದನ್ನೇನು ಚೆಕ್ ಮಾಡಿ ಹೇಳ್ತಾರೆ ಅವಾಗದು ಎಲ್ಲರೂ ಇತ್ತು ಫೈನಲ್ ಡಿಸಿಷನ್.
ನನಗೆ ಇವ್ರು ಫಸ್ಟ್ಗೆ ಅಂದ್ಬಿಟ್ಟಿದ್ರು, ನೋಡು ನಾ ನನಗೆ ಓಕೆ ಅಂದರೆ ಓಕೆ, ಇವಾಗ ಮನೇಲೂ ಹಂಗೆ ಹೇಳ್ತಾರೆ, ನನಗೆ ನಿನಗೆ ಇಷ್ಟ ಆದರೆ ಓಕೆ ಅಂತ ಹೇಳಿದ್ರು. ಬಟ್ ಒನ್ ಡಿಸಿಷನ್ ನಮ್ಮ ಅಜ್ಜಿ ಮೇಲೆ ಇರೋದು, ಅವ್ರು ಓಕೆ ಅಂದರೆ ಮಾತ್ರನೇ ಆಗೋದು ಅಂತ ನನಗೆ ಹೇಳಿದರು.
ಹ್ಞೂ
ಸೊ ಅದೊಂದು ನನಗೆ ಟೆನ್ಷನ್ ಇತ್ತು, ಅಯ್ಯೋ ಅಜ್ಜಿ ನೋಡಬೇಕಲ್ಲ ಅಂತ. ಅದಕ್ಕೆ ಅವ್ರು ಬಂದ ತಕ್ಷಣ ಫಸ್ಟ್ ಕಸಿ ಕೈ ತೋರಿಸ್ ಕೈ ತೋರಿಸ್ದೆ, ಕಾಲು ನೋಡಿದ್ರು, ಆಮೇಲೆ ಕೇಳಿದ್ರು. ಆಮೇಲೆ ಅಕ್ಕ ನನ್ನ ಹತ್ರ ಮಾತಾಡಬೇಕು ಅಂದರು. ಸೊ ಹಂಗಾಗಿ ಒಳಗಡೆ ಬಂದು ಒಂದು ಸ್ವಲ್ಪ ಇರುತ್ತಲ್ಲ, ಜಸ್ಟ್ ಮಾತಾಡಿದ್ರು.
ಹಾಂ, ಒಳಗೆ ಅವತ್ತು ಅವತ್ತು ಬೆಂಗ್ಳೂರಿಗೆ ಹೋದಾಗ ಇವ್ರು ನನ್ನ ಫೋಟೋ ತೊಗೊಂಡಿದ್ರೆ, ನಾನು ಬೆಂಗ್ಳೂರಿಗೆ ಹೋದಾಗ ನೀವು ನನ್ನ ತೊಗೊಂಡ್ರೆ ಈಗ ನಿಂದ್ರ ಬಾ ನಾನು ನಿಂದು ಕೊಟ್ಟು ತೊಗೊಂತೀನಿ ಅಂತಂತ ತೊಗೊಂಡ್ಬಂದೆ.
ಹ್ಞೂ ಇವ್ರು ಅದಕ್ಕೆ
ಆ ಫೋಟೋ ಈಗ ಡಿಸ್ಪ್ಲೇ ಆಕೈತೆ ನೋಡಿ ನಿಮ್ಗೆ.
ಹ್ಞೂ
ಸೊ ಇದೇ ಫೋಟೋ ಅದು. ಈಗ ಮತ್ತೇನಾತಂದ್ರೆ ಅಲ್ಲಿ ಸೀದಾ ಹೋದ್ವಿ. ನಂಗೆ ಗೊತ್ತಿಲ್ಲ ನಮ್ಮ ಅಜ್ಜಿ ಏನು ಡಿಸಿಷನ್ ಹೇಳ ಅಂತ. ಹಂಪಿಗೆ ಹೋದ್ವಿ. ಹಂಪಿಗೆ ಹೋದ್ಬಿಟ್ಲೆ ನಾನು ನಮ್ಮ ಅಕ್ಕನ ಕಡೆ ಹೋದೆ. ಏನನ್ನ ಅಂತಾರಕ್ಕ, ಅಮ್ಮ ಏನನ್ಲ ಅಂತಂದು ಕೇಳಿದೆ. ಮತ್ತು ನಮ್ಮ ಅಕ್ಕ ತಡಿ ಕೇಳಿ ಬರ್ತೀನಿ ಅಮ್ಮಗಂತಂತೆ. ಬೇರೆ ಕಾರ್ನಾಗ ಇದ್ರಲ್ಲ ಹೋದ್ರು ಅವರು. ಹೋದ್ಗುಟ್ಲೆ ನಾ ಮತ್ತೆ ಸಚಿನಿಗೆ ಕಳ್ಸಿದೆ, ಹೋಗು ಏನು ಮಾತಾಡ್ತಾರೆ ಕೇಳು ಪಟ್ ಹೋದ. ಅವನು ಕೇಳ್ದ. ಕೇಳ್ಕೊಂಬಂದಿಂದ ನಮ್ಮ ಅಕ್ಕ ಆ ಕಡೆಲಿಂತ್ರ ನಕ್ಕೊಂತ ಬರ ಅಂತಲೇ, ನಂಗೆ ಏನು ಕೊಡ್ತೀನಿ ನಂಗೆ ಏನು ಕೊಡ್ತೀಯ ನಾನು ನಂಗೆ ಏನು ಕೊಡ್ತೀಯ ಅಂದ್ಬಿಟ್ಲೆ ನಂಗೆ ಕ್ಲಿಯರ್ ಆಯ್ತು. ಅಮ್ಮನು ಗ್ರೀನ್ ಸಿಗ್ನಲ್ ಕೊಟ್ಟಾಳೆ, ಹೊಡಿ ಚಕ್ರಿ ಈಗ ಮುಂದಿಲ್ದು ಮಾತಾಡೋಣ ಅಂತಂತ ಹೇಳಂದ್ರೆ ಅವತ್ತು ಫುಲ್ ಖುಷಿಯಾಗಿ ಮತ್ತೆ ಬಂದ್ವಿ. ಅದು ಈಗ ನಾವು ಹಂಪಿ ಒಳಗೆ ನನಗೆ ಗೊತ್ತಾಗ್ಬಿಡ್ತದೆ, ಮನೆಯೊಳಗೆ ಎಲ್ಲ ಕಡೆ ಅಂತೂ ಗ್ರೀನ್ ಸಿಗ್ನಲ್ ಐತಿ. ಇನ್ನೇನಿದ್ರು ಈಕಿಗೆ ತಿಳಿಸ್ಬೇಕು, ಇವ್ರು ನಮ್ಮ ಫ್ಯಾಮ್ಲಿಗೆ ತಿಳಿಸ್ಬೇಕು. ಅವಾಗ ಏನು ಮಾಡಿದೆನ ಹೇಳ ಅಂತಿದ್ದಿಲ್ಲ, ಕಾಡ್ಸ ಅಂತಿದ್ದೆ. ಯಾಕಂದ್ರೆ ಈಕಿಗೆ ಅಲ್ಲಿ ಬೆಂಗಳೂರಾಗ ನೋಡಕ್ಕೆ ಬರ್ತಾರಂತಂತೆ ಗಂಟು ಬಿದ್ದಿದ್ರು, ಹೋಗ್ಬಿಡೋಣ ಹೋಗ್ಬಿಡೋಣ ಅಂತ. ಅವತ್ತೇನ್ರ ನಾ ಡಿಸಿಷನ್ ಲೇಟ್ ಮಾಡಿದ್ದೆ ಇಲ್ಲ ಹೇಳಿದ್ದಿಲ್ಲ ಅಂದ್ರೆ ಮೇಡಮ್ ಅವ್ರು ಬೆಂಗ್ಳೂರು ಹೋಗಿ ಪಾರ್ಸಲ್ ಆಗಿರ್ತಿದ್ರು ಈಗ. ಆವಾಗ ನಾ ಹೇಳಿದೆ, ಹಿಂಗೆ ಹಿಂಗೆ ನಮ್ಮ ಮನೆಯೊಳಗೆಲ್ಲ ಓಕೆ ಆಗೈತಿ, ಇನ್ನೇನೈತ್ಲ ಮುಂದೆ ನೀವು ಮನೆ ನೋಡಕ್ಕೆ ಬರೋದು ಮಾತಾಡ್ಬೇಕು, ಅದು ನಿಮ್ಮ ಮಮ್ಮಿ ಕೊಟ್ಟು ಮಾತಾಡ್ತಾರ ಅಂತಂತ ಹೇಳಿದೆ.
ಸೊ ನನ್ಗೆ ಅವಾಗ ಖುಷಿ ಆಯಿತು. ಸೊ ಫೈನಲಿ ಫಿಕ್ಸ್ ಆಯಿತು ಮದುವೆ ಅಂತ. ಆವಾಗ ನೆಕ್ಸ್ಟ್ ಇವರು ಫೆಬ್ರವರಿ ಟ್ವೆಲ್ತ್ಗೆ two thousand twenty four February ಟ್ವೆಲ್ತ್ಗೆ ನನ್ನ ನೋಡೋಕೆ ಬಂದಿದ್ದು. ಸೊ ಒನ್ ಡೇ ಗ್ಯಾಪ್ ಬಿಟ್ಬಿಟ್ಟು ಫೆಬ್ರವರಿ ಫೋರ್ಟೀನ್ತ್. ಸೊ ಗೊತ್ತಲ್ವಾ ಫೋರ್ಟೀನ್ತ್ ಏನು ಅಂತ, Feb fourteenth Valentine's Day. So ಆವಾಗ ಬಂದರು.
ಹೋದ್ವಿ ಅವತ್ತು. ಅವತ್ತು ಸ್ವಲ್ಪ ಕೆಲಸ ಅದು ಮುಗಿಸ್ಕೊಂಡು ಹೋದ್ವಿ. ಹೋಗಿ ಮೀಟ್ ಆದ್ವಿ. ಮೀಟಾಗಿ ನಮ್ಮ ಕಡೆಲಿಂತ್ರ ಒಂದು ಸ್ವಲ್ಪ ಬುಕ್ಕೆ ತೊಗೊಂಡು ಒಂದು ಸ್ವಲ್ಪ ಚಾಕ್ಲೇಟ್ ತೊಗೊಂಡು, ಅದೇನೈತಲ್ಲ ಫಾರ್ಮಾಲಿಟೀಸ್, ಪೇಷಂಟ್ ನೋಡಕ್ಕೆ ಹೋದಾಗ ಹೆಂಗೆ ಹೋಗ್ತಾರೆ ಹಂಗೆ ಲವರ್ ನೋಡಕ್ಕೆ ಹೋದೆ ಹೆಂಗೆ ನಾ ಹಂಗೆ ಹೋದೆ.
ಹ್ಞೂ
ಹೋದೆ ಈಗ ಈಗ ಒಂದು ಹಾಕ್ತೀನಿ ನೋಡಿ, ಸಣ್ಣ ಕ್ಲಿಪ್ ಹಾಕ್ತೀನಿ. ಆ ಬೊಕ್ಕೆ ಹಿಡ್ಕೊಂಡು ರೀಲ್ ಮಾಡಿ ಹಾಕಿ.
<laughs>
ಓ ತಂಪು ಗಾಳಿ ನೀ ನಿಂತುಕೊಳ್ಳೆ ಇಲ್ಲಿ, ನನ್ನದೊಂದು ಮಾತು ಕೇಳಿ.
ಅದು ಅಲ್ಲ, ನಾನೇನೋ ಆಮೇಲೆ ನಾನು ಅವ್ರಿಗೆ ಏನೋ ಒಂದು ಗಿಫ್ಟ್ ಮಾಡಿದ್ದೆ.
ಹಾಂ, ಆ ಗಿಫ್ಟ್ ಅಂಜನಾದ್ರಿ ಬೆಟ್ಟದ ಕಡೆ ಹೋಗಿ ಅಂಜನಾದ್ರಿಗೆ ಹೋಗಿ ಅದ್ರ ನೆಕ್ಸ್ಟ್ ಮೂಮೆಂಟ ಓಪನ್ ಮಾಡಿದ್ದೆ ನಾನು. ಈಗ ಅದು ಕ್ಲಿಪ್ ಹಾಕ್ತೀನಿ ನೋಡ್ರಿ ನಿಮಗೆ ಸೈಡ್ ಒಂದು ಕಡೆ. ಗೊತ್ತಿತ್ತು ವ್ಯಾಲೆಂಟೈನ್ಸ್ ಡೇಗೆ ನಾವು ಹೋಗೋದು, ಮನೆಗೆ ಹೋಗೇ ಕರ್ಕೊಂಡು ಹೋಗೇನಿ. ಇವ್ರ ಮಮ್ಮಿ ಏನನ ಅಂತಿದ್ರು ಈಕಿಗೆ, ಗೋಲ್ಡ್ ಆರ್ ಕೊಡ್ಬೇಕು ನೀ, ಚಾಕ್ಲೇಟ್ ಅದು ಕೊಟ್ರೆ ಏನು ಮಾಡ್ಬೇಕು ಹುಡುಗರು ಅಂತಂತ. ಮತ್ತು ಅಲ್ಲಿಲಿಂತ್ರ ಬಂದ್ವಿ, ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮುಗಿಸ್ಕೊಂಡು ಬಂದಿಂದ ಎಷ್ಟನೇ ತಾರೀಕು ಅದೆಲ್ಲ ಆದ್ಮ್ಯಾಗ ಹುಡುಗನ ಮನೆ ನೋಡಕ್ಕೆ ಬರ್ತಾರೆ. ಆ ಇಷ್ಟು ಇಷ್ಟು ದಿನದಾಗೂ ಇವ್ರ ಅಣ್ಣಾರ್ನ ಎಲ್ಲಿ ಮೀಟ್ ಆಗಿದ್ದಿಲ್ಲ ರಘು ಅವ್ರನ್ನ. ಈಗೇನು ನಮ್ಮ ಮನೆಗೆ ಬಂದ್ರಲ್ಲ ಅವತ್ತು ನಾ ಅವ್ರಿಗೆ ಫಸ್ಟ್ ಟೈಮ್ ಮೀಟ್ ಆಗಿದ್ದೆ. ನಮ್ಮ ಮನೆಗೆ ಬಂದು ನಮ್ಮ ಮನೆತನ ನೋಡಿಕೊಂಡು ನಮ್ಮದು ಎಲ್ಲ ಇದೆಲ್ಲ ನಮ್ಮ ಫ್ಯಾಮ್ಲಿ ನೋಡಿಕೊಂಡು ಬಂದು ಊಟ ಗೀಟ ಮಾಡ್ಕೊಂಡು ಇವ್ರದ್ದು ಏನೈತಿ ಡಿಸಿಷನ್ ಅವತ್ತು ಹೇಳೇ ಬಿಟ್ರು, ಹಿಂಗೆ ಹಿಂಗೈತ್ರಿ ಹಿಂಗೈತಿ
ಅಂದರೆ ನಮ್ಮ ಕಡೆ ಹೆಂಗಿರುತ್ತೆ ಅಂದರೆ, ಮನೆ ನೋಡೋಕೆ ಬಂದಾಗ ತಕ್ಷಣವೇ ಊಟ ಮಾಡಲ್ಲ. ಸೊ ಮನೆ ಎಲ್ಲ ನೋಡ್ಕೊಂಡೋಗಿ ದೊಡ್ಡವರೆಲ್ಲ ಮನೆಗೆ ಹೋಗಿ ಮಾತಾಡಿ, ಆಮೇಲೆ ನಮ್ಮ ರಿಲೇಟಿವ್ಸ್ ಯಾರಾರ ಇದ್ದರೆ ಮೇನ್ ಅವ್ರ ಹತ್ರ ಎಲ್ಲ ಕುತ್ಕೊಂಡು ಮಾತಾಡಿ ಒನ್ ಡೇ ಫಿಕ್ಸ್ ಮಾಡ್ತಾರೆ ಹೋಳ್ಗೆ ಊಟ ಅಂತ. ಸೊ ಹಂಗಿರ್ತಾ ಇತ್ತು ನಮ್ಮದು ನೋಡೋಕೆ ಬಂದಾಗಲೇ.
ಹಂಗಿರ್ತಿತ್ತು. ಅದು ಆಲ್ರೆಡಿ ಎಲ್ಲ ಇಷ್ಟು ಫಂಕ್ಷನ್ ಆಗಿಬಿಟ್ಟಿತ್ತಲ್ಲ ಹಿಂದೆ, ಅದ್ರ ಸಂಬಂಧ ಅವತ್ತು ಊಟ ಮಾಡ್ಕೊಂಡ್ರು.
ಹ್ಞೂ ಹ್ಞೂ
ಊಟ ಮಾಡ್ಕೊಂಡು ಅವ್ರದ್ದು ಡಿಸಿಷನ್ ಹೇಳಿದ್ರು. ನಮಗೆ ಕೇಳಿದ್ರು ಅವರು, ಈಗ ಮಾಡೇ ಬಿಡು ನನ್ನ ಮುಂದಿನ ತಿಂಗಳ ಅಂದ್ರೆ ಫೆಬ್ನಾಗ ಇದ್ವಿ ನಾವು ಈಗ ಆಲ್ರೆಡಿ, ಏಪ್ರಿಲ್ನಾಗ ಮದ್ವೆ ಮಾಡಿಬಿಡುನ ಅಂತಂತ ನಮಗೆ ಕೇಳಿದ್ರು. ನಾವು ಸ್ವಲ್ಪ ಅವಾಗ ಮನೆ ಗಿನಿ ಕಟ್ಕೊಂಡು ಫೈನಾನ್ಷಿಯಲಿ ಸ್ಟೇಬಲ್ ಇದ್ದಿದ್ದಿಲ್ಲ. ಅದಕ್ಕೆ ನಮ್ಮ ಮನ್ಯಾಗ ಏನಂದ್ರೆ, ಇಲ್ಲ ನವಂಬರ್ನಾಗ ಅದು ನೋಡೋಣ, ನವಂಬರ್ನಾಗ ಮಾಡೋಣ ಮದ್ವೆ ಅಂತಂತ ಅಂದ್ಗುಟ್ಲೇನ ಇವ್ರು ಇವ್ರ ಮನ್ಯಾಗ ಏನಂದ್ರೆ ಅಲ್ಲಿ ಮಟ್ಟ ಆದ್ರೆ ನಾವು ನಮ್ದು ನಮ್ಮ ಕಡೆ ಒಂದು ಸಣ್ಣದು ಎಂಗೇಜ್ಮೆಂಟ್ ಮಾಡಿಕೊಡ್ತೇವೆ, ಆ ಎಂಗೇಜ್ಮೆಂಟ್ ಮಾಡ್ಕೊಂಡು ಬೇಕಂದ್ರೆ ನವಂಬರ್ನಾಗ ಮದ್ವೆ ಆಗೋಣ ಅಂದ್ಗುಟ್ಲೇನ.
ಅಂದರೆ ಲಾಸ್ಟ್ ಇಯರ್ ಹೆಂಗಿತ್ತು ಅಂತಂದರೆ ಮದುವೆ ಡೇಟೇ ಸಿಕ್ಕಿರಲಿಲ್ಲ. ಬೇಗ ಮಧ್ಯದಲ್ಲಿ ಯಾವಾಗಾದರೂ ಆಗೋಣ ಅಂದರೆ ಸ್ವಲ್ಪ.
ಹಾಂ, ಇಲ್ಲ ಇಲ್ಲ, ಈ ಮಧ್ಯದಲ್ಲಿ ಅಂದ್ರೆ ನಾವು ಜೂನ್ ಜುಲೈ ಅವು ಸ್ವಲ್ಪ ಕಾಂಪ್ಲಿಕೇಟೆಡ್ಸ್ ಅದಾವು, ಆ ಮಂತ್ನಾಗ ನಾ ಆಗಂಗಿಲ್ಲ ಅಂತ ಹೇಳಿದ್ದೆ. ನವಂಬರ್ ನಮಗೆ ಸೂಟು ಆಗಿತ್ತು, ನವಂಬರಿಗೆ ಫಿಕ್ಸು ಆಗಿತ್ತು ನಮ್ಮ ಮೈಂಡ್. ಅದನ್ನೇ ಇವ್ರಿಗೆ ತಿಳಿಸಿದ್ವಿ. ಅದು ತಿಳಿಸಿದಾದ್ಮ್ಯಾಗ ಇವ್ರು ಏನಂದ್ರು, ಇಲ್ಲ ಒಂದು ಸಣ್ಣದು ಎಂಗೇಜ್ಮೆಂಟರ್ ಮಾಡ್ಕೊಳೋಣ ಮನೆ ಹತ್ರ ಅಂತಂತಂದ್ರೆ, ಆಯಿತು ಮಾಡಿಕೊಡ್ರಿ ಅಂತಂತ ಅಂದ್ಗುಟ್ಲೇನ. ಮತ್ತು ಇವ್ರ ಮನೆಯೊಳಗೆ ಏನೂ ಫಂಕ್ಷನ್ಸ್ ಆಗಿದ್ದಿಲ್ಲಂತ, ಅಂದ್ರೆ ಹೊಸಪೇಟೆಗೆ ಇವ್ರ ಇವ್ರ ಅಣ್ಣಾರ್ದು ಮದ್ವೆ ರಿಸೆಪ್ಷನ್ ಎಲ್ಲ ಪೂರಾ ಬೆಂಗಳೂರಾಗಿತ್ತು.
ಹ್ಞೂ
ಅದ್ರ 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 ಬೇಸ್ ಮ್ಯಾಗ ನಮ್ಮ ಫ್ಯಾಮ್ಲಿ ಯಾರನ್ನೂ ಕರೆದೇ ಇಲ್ಲ ಅಂತಂತೇಳಿ ಇವ್ರ ಎಂಗೇಜ್ಮೆಂಟ ಇವ್ರ ಅಣ್ಣ ಒಂದು ಮದ್ವೆ ಟೈಪು ಮಾಡಿ ಕೊಟ್ಬಿಟ್ರು. ಎಂಗೇಜ್ಮೆಂಟ್ ಮಾಡಿದ್ದು ನಂಗೆ ಭಾಳ ಲೈಕ್ ಆಗಿತ್ತು, ಅದು ನಮ್ಮ ಫ್ಯಾಮ್ಲಿಗೆಲ್ಲ ಲೈಕ್ ಆಗಿತ್ತು, ಅಷ್ಟು ಚಂದ ಮಾಡಿಕೊಟ್ರು. ಆ್ಯಂಡ್ ಅದು ಎಂಗೇಜ್ಮೆಂಟ್ ಆಗಿಂದ ಈ ಎಂಗೇಜ್ಮೆಂಟ್ ವೀಡಿಯೋ, ನಮ್ಮ ಮದುವೆ ವೀಡಿಯೋ ಅಲ್ಲು ರಘು ಸುಷ್ಮಿತಾ ಯೂಟ್ಯೂಬ್ ಚಾನಲ್ನಾಗ ಐತಿ, ಯಾರು ನೋಡಿಲ್ಲ ಹೋಗಿ ನೋಡಿರಿ, ಅದ್ರೊಳಗೆ ಗೊತ್ತಾಗ್ಬಿಡ್ತೈತೆ ನಮ್ಮದು ಎಂಗೇಜ್ಮೆಂಟ್ ಹೆಂಗಾಗಿತ್ತು ಏನಂತಂತ ಹೇಳಿ. ಅಲ್ಲಿ ನಿಂತ್ರ ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಆದ್ಮ್ಯಾಗ ಜರ್ನಿ ನಾವು ಇನ್ಸ್ಟಾಗ್ರಾಮ್ನಾಗ ಅಪ್ಡೇಟ್ ಮಾಡ್ಕೊತಾನೆ ಬಂದೇವು, ನೀವು ನೋಡ್ಕೊತಾನೆ ಅದೀರಿ. ಭಾಳ ಮಂದಿ questions love marriage love marriage ಅದು ಇನ್ಬಾಕ್ಸ್ನಾಗೂ ಲವ್ ಮ್ಯಾರೇಜ್, ಕಮೆಂಟ್ಸ್ನಾಗೂ ಲವ್ ಮ್ಯಾರೇಜ್. ಅದು ಈಗ ಇಷ್ಟು ಇಷ್ಟೆಲ್ಲ ಹೇಳಿದ್ವಲ್ಲ, ನಾವು ಇನ್ನೂ ಡೌಟ್ನಾಗ ಅದೀವಿ. ಕಮೆಂಟ್ನಾಗ ನೀವೇ ಫಿಕ್ಸ್ ಮಾಡಿಬಿಡ್ರಿ ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಂತ. ಇದೆಲ್ಲ ನೋಡಿರ್ತೀರಿ ಈಗ ನೀವು. ನೋಡಿದಾದ್ಮ್ಯಾಗ ಈಗ ನೀವು ಹೇಳ್ಬಿಡ್ರಿ ನಮಗೆ ಡಿಸಿಷನ್, ನೀವು ಲವ್ ಮಾಡಿದ್ರು ಏನು ಅರೇಂಜ್ ಮ್ಯಾರೇಜ್ ಅಂತ.
ನಮ್ಮದು ರೂಟ್ ರೂಟ್ ಹೆಂಗೆ ಹೊಂಟಿತ್ತು ಅಂದರೆ ಈ ಕಡೆ ಲವ್ ಅನ್ನೋದು, ಈಗ ಲವರ್ಸ್ ಹೆಂಗಿರ್ತಾರೋ ಸೊ ಆ ಥರನೂ ಹಿಂಗೆ ಹೋಗ್ತಿತ್ತು. ಸೊ ನನಗೆ ಬೇರೆ ಕಡೆ ನೋಡ್ತಿದ್ದಾರೆ ಹಂಗೆ ಹಿಂಗೆ ಅಂತ ನಾನು ಇವ್ರ ಹತ್ರ ಮಾತಾಡ್ತಿದ್ದೆ.
ಹಾಂ, ಅದು ಏನೋ ಲವ್ ಮಾಡಿ ಆಟ ಇತ್ತು ಅಲ್ಲ.
ಸೊ ಲವ್ ಮಾಡಿದವ್ರು ಈ ಟೈಪ್ ಹೇಳ್ತಾರೆ.
ಈಗ ಇದು ಇದು ಪೂರ ಸ್ಟೋರಿನಾಗ ಅವ್ರಿಗೆ ಗೊತ್ತಾಗ ಅಂತಿರ್ತೈತಿ ಹಿಂಗೆ ಹಿಂಗೆ ಆಗೈತೆ ಅಂತಂತೇಳಿ.
ಹಾಂ, ಸೊ ನೀವೇ ಫಿಕ್ಸ್ ಮಾಡಿಬಿಡಿ, ಕಮೆಂಟಲ್ಲಿ ತಿಳಿಸ್ಕೊಡಿ ನಮ್ಮದು ಲವ್ ಮ್ಯಾರೇಜಾ arrange ಮ್ಯಾರೇಜಾ ಅಂತ.
Love marriage, arrange marriage, love cum arrange marriage, ಅದು ಏನು ನೀವು ಒಂದು ಡಿಸೈಡ್ ಮಾಡಿಬಿಡ್ರಿ.
ಹ್ಞೂ
ಅದಕ್ಕೆ ಕಮೆಂಟ್ನಾಗ ಸ್ಟಾರ್ಟ್ ಮಾಡಿಬಿಡ್ರಿ ಎಷ್ಟಾಕೈತೆ ಅಷ್ಟೇ. ಇದೆಲ್ಲ ಹೇಳ್ಕೊಳಕ್ಕೆ ನಮಗೂ ಚಲೋ ಅನಿಸ್ತೈತಿ, ಮೆಮ್ರಿನೂ ಉಳ್ದಿರ್ತೈತಿ, ಇದೆಲ್ಲ ರೀಕಾಲ್ ಆದಂಗೆ ಆತು ನಮ್ಗೆ ಈಗ ನಿಮ್ಮ ಕೂಟ ಹಂಚ್ಕೊಂಡೆ.
ಸೊ ಎಂಗೇಜ್ಮೆಂಟ್ನ ತುಂಬ ಗ್ರ್ಯಾಂಡಾಗೆ ಮಾಡಿಕೊಟ್ರು. ಸೊ ವಿನಯ್ಗೆ
ಅವಾಗ ನಾನು ಒಂದು ಮಾತಂದೆ, ಹಿಂಗೆ ಮಾಡ್ತಾರಂದ್ರೆ ಸುಮ್ಮ ತಾಳಿ ತೊಗೊಂಬಂದ್ಬಿಡ್ತಿದ್ದೆ, ಮದ್ವೆನ ಆಗ್ಬಿಡ್ತಿದ್ವಿ ಅಂತಂತೇಳಿ.
ಆ ಟೈಮಲ್ಲಿ ಮನೆಯವರೆಲ್ಲ ತುಂಬ ಎಮೋಷ್ನಲ್ ಆಗಿಬಿಟ್ಟಿದ್ರು. ಎಕ್ಸ್ಪೆಷಲಿ ನಮ್ಮ ಅಣ್ಣನೂ ತುಂಬ ಎಮೋಷ್ನಲ್ ಆಗಿದ್ದರು. ಸೊ ಫೈನಲಿ ಫಿಕ್ಸ್ ಆಯಿತು, ಇನ್ನೇನು ಮದುವೆ ಆಗಿ ಹೋಗ್ಬಿಡ್ತಾಳೆ ಅಂತ. ಸೊ ಅವಾಗೂ ಅವತ್ತೇ ಅಳು ಬಂದ್ಬಿಟ್ಟಿತ್ತು ನನಗೆ ಫಂಕ್ಷನಲ್ಲೆಲ್ಲ.
ಏ ಇಲ್ಲ, ಇನ್ನೊಂದು ಏನಂದ್ರೆ ಮೇನ್ ಈಕೆ ಅಳ್ತಾಳೆ ಬಿಡ್ತಾಳೆ ಗೊತ್ತಿಲ್ಲ, ನಮ್ದು ಏನೋ ಒಂದು ಏನೋ ಒಂದು ಒಕೇಶನ್ ಚಲೋದು ನಡೀತಂದ್ರೆ ಅವತ್ತು ಫಿಕ್ಸ್ ಮಳೆ ಬರ್ತೈತಿ. ಈಗೂ ಮಳೆ ಬರುವಂಗಾಗೈತಿ, ಯಾ ಬ್ಯಾಸ್ಗ್ಯಾಗ ಹೆಂಗೆ ಮಳೆ ಬರ್ತದೆ ನೋಡ್ಬೇಕು ಈಗ.
ಹಾಂ, ಅವತ್ತಿನ ದಿನನೂ ಎಂಗೇಜ್ಮೆಂಟ್ ಆಗಿದ್ದ ದಿನನೂ ಮಳೆ ಬಂತು, ಮದುವೆ ದಿನನೂ ಮಳೆ ಬಂತು. ಆಮೇಲೆ ಇವ್ರು ನನ್ನ ಆಮೇಲೆ ನನ್ನ ಬರ್ತಡೇ ದಿನನೂ ಮಳೆ ಮಳೆ ಬಂತು.
ಆಮ್ಯಾಗ ನನ್ನ ಬರ್ತಡೇ ದಿನನೂ ಮಳೆ ಬಂತು,
ಈ ಚೇನ್ ನನ್ಗೆ ಹಾಕ್ದಾಗೂ ಮಳೆ ಬಂತು.
ಮಳೆ ಬಂತು, ಆ ಎಲ್ಲ ಕೂಡಿ ಮಳೆ ಬಂತು.
<laughs> ಸೊ ಇಷ್ಟ ಆಗಿತ್ತು ಸ್ಟೋರಿ. ಸೊ ಅವತ್ತಿನ ದಿನವೂ ನಾನು ಫುಲ್ ಅಂದರೆ ನಾನು ಅವತ್ತು ಅಳ್ತಿರ್ಲಿಲ್ಲ, ನಮ್ಮ ಅಜ್ಜಿ ನಂಗೆ ಊಟ ಮಾಡಿಸ್ತಿದ್ರು ಆಯಿತಾ. ಫಂಕ್ಷನಲ್ಲಿ ಕೂತ್ಕೊಂಡ್ಬಿಟ್ಟು ಅವತ್ತು ನಾನು ಅವತ್ತು ನಾನು ನಾನು ಊಟ ಮಾಡಿಲ್ಲ, ವಿನೂ ಊಟ ಮಾಡಿಲ್ಲ. ಅದು ಖುಷಿಗೋ ದುಃಖಕ್ಕೋ ಲೇಟಾಗಿ ಹಂಗಂತಲ್ಲ, ನಮ್ಮ ಅಜ್ಜಿ ನನಗೆ ಊಟ ಮಾಡ್ಸೋಕೆ ಬಂದರು.
ಲೇಟಾಗಿತ್ತಷ್ಟೆ.
ಸೊ ನಮ್ಮ ಅಜ್ಜಿ ಇವಾಗ ನನ್ಗೆ ಊಟ ಮಾಡಿಸ್ತಿದ್ದಾರೆ, ನಾಳೆ ಮದುವೆ ಆಗೋದ್ಮೇಲೆ ಹೆಂಗಪ್ಪ ಊಟ ಮಾ ಊಟ ಮಾಡ್ಸೋರು ಯಾರು ಇರ್ತಾರೆ ಹಂಗೆ ಹಿಂಗಂತ ಅದು ಒಂದು ದುಃಖ ನಂಗೆ ಬಂದ್ಬಿಡ್ತು. ಆಮೇಲೆ ನಮ್ಮ ಅತ್ತೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ನಮ್ಮಪ್ಪ ಅವರ ತಂಗಿ. ಅದನ್ನು ನೋಡಿ ನಮ್ಮ ಅಜ್ಜಿ ಸ್ಟಾರ್ಟ್ ಮಾಡಿದ್ರು. ನಮ್ಮ ಅಜ್ಜಿನ ನೋಡಿ ನಾನು ಗೊಳೋ ಅಂತ ಅಳ್ತಿದ್ದೆ. ಅಂದರೆ ನಾನು ಅಳೋಕ್ಕೂ ಮುಂಚೆ ನನಗೆ ಆಲ್ರೆಡಿ ಸ್ವಲ್ಪ ದುಃಖ ಬಂದ್ಬಿಟ್ಟಿತ್ತು. ನಮ್ಮಣ್ಣ ಬಂದು ಕುತ್ಕೊಂಡ್ಬಿಟ್ರು ನಮ್ಮ ಅತ್ತೆ ಪಕ್ಕಕ್ಕೆ. ನಮ್ಮಣ್ಣನೂ ಸ್ಟಾರ್ಟ್ ಮಾಡಿಬಿಟ್ರು. ನಮ್ಮಣ್ಣನ ನೋಡಿ ನಾನು ಬಿಡಬೇಕಲ್ಲ, ಗೊಳೋ ಅನ್ನಂಗೆ ಸ್ಟಾರ್ಟ್ ಮಾಡಿದೆ. ನಾನು ನೋಡಿ ಪಿಂಕಿನೂ ಸ್ಟಾರ್ಟ್ ಮಾಡಿಬಿಟ್ಲು. ಸೊ ಹಂಗಾಗಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹತ್ತು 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 ಫುಲ್ ಎಮೋಷ್ನಲ್ ಆಗಿಬಿಟ್ರು ಅವತ್ತೆಲ್ಲ. ಸೊ ಫೈನಲಿ ಎಂಗೇಜ್ಮೆಂಟು ಚೆನ್ನಾಗಾಯಿತು ಆ್ಯಂಡ್ ಮದುವೆನೂ ಚೆನ್ನಾಗಾಯಿತು. ಮದುವೆನೂ ಚೆನ್ನಾಗಿ ಮಾಡಿಕೊಟ್ರು ವಿನಯ್ ಅವರು. ಈಗ ನೀವು ಸಬ್ಸ್ಕ್ರೈಬರ್ಸ್ ಆಗಿರ್ತೀರಾ, ಸೊ ನೀವೇನು ನಮ್ಮ ವೀಡಿಯೋಸ್ ಏನು ನೋಡಿಲ್ವಲ್ಲ, ಎಂಗೇಜ್ಮೆಂಟ್ ಆಗಿರ್ಬೋದು ಮದುವೆದಾಗಿರ್ಬೋದು, ಸೊ ಅಲ್ಲೂರಗು ಸುಷ್ಮಿತಾ ಚಾನಲಲ್ಲಿ ಇದೆ. ನಮ್ಮ ಎಂಗೇಜ್ಮೆಂಟಿಂದ ಹಿಡ್ದು ಮದುವೆ ಆಗೋವರೆಗೂ ವ್ಲಾಗ್ಸ್ನ ಹಾಕಿದ್ದಾರೆ. ಸೊ ಇವಾಗಲೇ ನೀವು ಹೋಗಿ ನೋಡ್ಬೋದು. ನೆಕ್ಸ್ಟ್ ಹ್ಞೂ ಸೊ ಇದಾಗಿತ್ತು ಇವತ್ತಿನ ವ್ಲಾಗ್.
ಇದನ್ನ ಇಲ್ಲಿಗೆ ಮುಗ್ಸೋಣ.
ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.